ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರಿನ I C A R ಕೃಷಿ ವಿಜ್ಞಾನ ಕೇಂದ್ರ ಇದರ ತೋಟಗಾರಿಕೆಯ ವಿಜ್ಞಾನಿ ರಶ್ಮೀ R ಅವರು. ಮುಖ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆಳೆಯುತ್ತಾ ಇರುವಂತಹ ತರಕಾರಿಗಳ ವೈಜ್ಞಾನಿಕ ತರಕಾರಿ ಬೇಸಾಯ ಕ್ರಮವನ್ನು ಅವರು ನಮಗೆ ಇವತ್ತು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮುಖ್ಯವಾಗಿ ಬೆಳೆಸುವಂತಹ ತರಕಾರಿಗಳು ಯಾವುದೆಲ್ಲ ಇಲ್ಲಿ?
ಸಾಮಾನ್ಯವಾಗಿ ಇಲ್ಲಿ ನಾವು ಹನ್ನೊಂದರಿಂದ ಹದಿನೈದು ತರಕಾರಿಗಳನ್ನು ಹೆಚ್ಚಾಗಿ ರೈತರು ಬೆಳೀತಾರೆ. ಬದನೆ ಆಗ್ಬೋದು, ಆಲೂಬೆಂಡೆ ಅಂತ, ಮತ್ತು ಕುಂಬಳ ಜಾತಿ ಸೇರುವಂಥ ಏಳು ತರಕಾರಿಗಳು, ಅರಿವೆ ಸೊಪ್ಪು, ಬಸಳೆ ಸೊಪ್ಪು, ಹೀಗೆ ಹೆಚ್ಚು ನೀರಿನ ಅಂಶ ಇರುವಂಥ ತರಕಾರಿಗಳನ್ನು ಇಲ್ಲಿ ಬೆಳೆಯುವ ರೂಢಿಯಲ್ಲಿದೆ.
ಈಗ ಬೇರೆ ತರಕಾರಿಗಳು ಉದಾಹರಣೆಗೆ ಕ್ಯಾರೆಟ್ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಇಂಥದ್ದನ್ನೆಲ್ಲ ಇಲ್ಲಿ ಬೆಳೆಸಲಿಕ್ಕೆ ಆಗುವುದಿಲ್ವಾ ಹೇಗೆ?
ಆ್ಯಕ್ಚುಲಾಗಿ ಹೇಳಬೇಕಾದ್ರೆ ಇಲ್ಲಿ ಮಣ್ಣು ಅಷ್ಟು ಸೂಕ್ತ ಇಲ್ಲ. ಯಾಕಂದರೆ ಇಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಮಣ್ಣು ಹುಳಿ ಮಣ್ಣಾಗಿರುತ್ತೆ, ಆಮ್ಲೀಯ ಮಣ್ಣಾಗಿರುತ್ತೆ.
ಹಾಂ ಹಾಂ
ಉದಾ ತರಕಾರಿಗಳು ಬೆಳಿಬೇಕು ಅಂದರೆ ಮಣ್ಣಿನ ರಸಸಾರ ಪ್ರಮುಖ ಪಾತ್ರ ವಹಿಸುತ್ತೆ.
ಹಾಂ
ಇಲ್ಲಿ ಮಣ್ಣಿನ ರಸಸಾರ ಐದಕ್ಕಿಂತ ಕಡಿಮೆ ಇರ್ತದೆ.
ಹಾಂ
ಸಾಮಾನ್ಯವಾಗಿ ತರಕಾರಿಗಳು ಬೆಳೆಯೋದಕ್ಕೆ ಆರರಿಂದ ಏಳು ಮಣ್ಣಿನ ರಸಸಾರ ಇದ್ದರೆ ಸೂಕ್ತ. ಈಗ ನೀವು ಹೇಳಿದ್ರಲ್ಲ ಕ್ಯಾರೆಟ್ ಆಗ್ಬೋದು, ಕ್ಯಾಬೇಜ್, ಮತ್ತು ಕ್ಯಾಬೇಜು ಕಾಲಿಫ್ಲವರ್ ಎಲ್ಲ ಅದಕ್ಕೆ ಸ್ವಲ್ಪ ತಂಪು ವಾತಾವರಣ ಬೇಕು, ಚಳಿ ಜಾಸ್ತಿ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೂವು ಬಿಡೋ ಸಮಯದಲ್ಲಿ ಇಲ್ಲಾಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಆದಾಯ ಬರೋದಿಲ್ಲ.
ಹಾಂ
ಬರ್ತದೆ ಏನು ಕ್ಯಾಬೇಜು ಕಾಲಿಫ್ಲವರ್ ಒಂದು ಗಿಡದಿಂದ ಒಂದೇ ಗಡ್ಡೆ ಬರುವಂಥದ್ದು, ಅರ್ಧ ಕೆ ಜಿ ಬಂದರೆ ಅದು ರೈತರಿಗೆ ಅಷ್ಟು ಅನುಕೂಲವಾಗಿರೋದಿಲ್ಲ.
ಹಾಂ
ಮತ್ತು ಇಲ್ಲಿ ಹೆಚ್ಚಾಗಿ ಅಂದರೆ ಇಲ್ಲಿ ಸೆಕೆ ಅಂಶ ಜಾಸ್ತಿ ಇರೋದ್ರಿಂದ ನೀರಿನ ಅಂಶ ಉಳ್ಳ ತರಕಾರಿಗಳು ಹೆಚ್ಚಾಗಿ ಇಷ್ಟಪಡ್ತಾರೆ. ಉದಾಹರಣೆಗೆ ಕುಂಬಳ ಜಾತಿ ತರಕಾರಿಗಳಾಗ್ಬೋದು.
ಹ್ಞೂ
ರೈತರು ಮತ್ತು ಜನರು ಕೂಡ ಅಷ್ಟೇ ಅದನ್ನು ಹೆಚ್ಚಾಗಿ ಇಷ್ಟಪಡೋದ್ರಿಂದ ಸ್ಥಳೀಯ ತರಕಾರಿಗಳಿಗೆ ಬೇಡಿಕೆ ಹೆಚ್ಚಾಗಿರುತ್ತೆ.
ಹಾಂ ಸರಿ. ಹಾಗಿದ್ರೆ ಇಲ್ಲಿಯ ಮಣ್ಣು ತರಕಾರಿ ಬೆಳೆಗೆ ಸೂಕ್ತವಾ ಹೇಗೆ?
ಕೆಲವೊಂದು ತರಕಾರಿಗಳನ್ನು ಚೆನ್ನಾಗಿ ಬೆಳಿಬೋದು, ಬಟ್ ಎಲ್ಲ ರೀತಿಯ ಜಾತಿಯ ತರಕಾರಿಗಳನ್ನು ಬೆಳೆಯಲಿಕ್ಕೆ ಆಗೋದಿಲ್ಲ.
ಬೆ ಹ್ಞೂ
ನೀವು ಹೇಳಿದ್ರೆ ಕ್ಯಾಬೇಜ್ ಆಗ್ಬೋದು, ಕಾಲಿಫ್ಲವರ್ ಮತ್ತು ಕ್ಯಾರೆಟು. ಯಾಕಂದರೆ ಕ್ಯಾರೆಟು ಬೀಟ್ರೂಟ್ ಎಲ್ಲ ಸ್ವಲ್ಪ ಗಡ್ಡೆ ತರಕಾರಿಗಳಾಗಿರೋದ್ರಿಂದ ಇಲ್ಲಿ ಮಣ್ಣು ಸ್ವಲ್ಪ ಗಟ್ಟಿ, ಅಂದರೆ ಜಂಬಿಟ್ಟಿಗೆ ಮಣ್ಣಾಗಿರ್ತದೆ.
ಹಾಂ ಹಾಂ
ಸೊ ಮಣ್ಣು ಸಡಿಲ ಇರೋದಿಲ್ಲ, ಸೊ ಬೆಳವಣಿಗೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ.
ಹಾಂ
ಮತ್ತು ಇಳುವರಿ ಕೂಡ ನಾವು ಅನ್ಕೊ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅದರ ಮಟ್ಟಿಗೆ ಸಿಗೋದಿಲ್ಲ. ಸೊ ಅದರಿಂದ ಇಲ್ಲಿ ಯಾವ ತರಕಾರಿಗಳು ಸೂಕ್ತ ಆಗಿರುತ್ತೆ ಅಂಥದ್ದು ಬೆಳೆಯೋದು ವೈಜ್ಞಾನಿಕ ರೀತಿಯಲ್ಲಿ, ಅಂದರೆ ಮಣ್ಣಿಗೆ ಅನುಗುಣವಾಗಿ ಬೆಳೆಯೋದು ಸೂಕ್ತ ಆಗಿರ್ತದೆ.
ಹಾಗಿದ್ರೆ ಮುಖ್ಯವಾಗಿ ಇಲ್ಲಿಯ ಮಣ್ಣಿನಲ್ಲಿ ಸುತ್ತಮುತ್ತಲಿನಲ್ಲಿ ಎಲ್ಲೆಲ್ಲಿ ಈಗ ಈ ತರಕಾರಿಯನ್ನು ಬೆಳೆಸಬಹುದು ಅನ್ನುವಂಥದ್ದು?
ಅಂದರೆ ಇಲ್ಲಿ ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂಡುಬಿದ್ರೆ ದಕ್ಷ ಅಂದರೆ ಬೆಳ್ತಂಗಡಿ ಆಗ್ಬೋದು, ಪುತ್ತೂರು ಕೆಲವೊಂದು ಭಾಗಗಳಷ್ಟೇ ತರಕಾರಿಗಳನ್ನು ಬೆಳೀತಿದ್ದಾರೆ. ಯಾಕಂದರೆ ಅಡಿಕೆ ದಿನ ಒಂದು ಪ್ರಮುಖ ಕಾರಣ ಆಗಿರ್ಬೋದು.
ಹಾಂ
ಮತ್ತು ಇಲ್ಲಿ ತರಕಾರಿ ಕೃಷಿ ಮಾಡಬೇಕು ಅಂದರೆ ಮೂರರಿಂದ ನಾಲ್ಕು ತಿಂಗಳು ನಾವು ಕೇರ್ ಮಾಡಬೇಕಾಗತ್ತೆ. ಅಂದರೆ ಪೋಷಕಾಂಶಗಳ ನಿರ್ವಹಣೆ ಆಗ್ಬೋದು, ಕಳೆಗಳ ನಿರ್ವಹಣೆ ಆಗ್ಬೋದು, ಅಂತರ ಬೇಸಾಯಗಳ ಈ ಥರ ತಿಂಗಳು ತಿಂಗಳು ಕೂಡ ಕೆಲಸ ಇರ್ತದೆ.
ಹಾಂ
ಸೊ ಆದ್ದರಿಂದ ಹೆಚ್ಚಾಗಿ ರೈತರು ತರಕಾರಿ ಕೃಷಿ ಮಾಡಲಿಕ್ಕೆ ಇಷ್ಟ ಪಡೋದಿಲ್ಲ.
ಹಾಂ
ಬಟ್ ಇದನ್ನು ಮೂಡುಬಿದಿರೆ ಆಗ್ಬೋದು, ದಕ್ಷಿಣ ಕನ್ನಡ ಮತ್ತು ದ ಬೆಳ್ತಂಗಡಿ ಭಾಗದಲ್ಲಿ ಮತ್ತು ಪುತ್ತೂರು ಭಾಗಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ.
ಹಾಗಿದ್ರೆ ಸಾಮಾನ್ಯವಾಗಿ ತರಕಾರಿ ಬೆಳೆಯಲ್ಲಿ ಬಿತ್ತನೆ ಮಾಡುವಂಥ ವಿಧಾನಗಳು ಯಾವ ಥರ?
ಸಾಮಾನ್ಯವಾಗಿ ನಾವು ತರಕಾರಿಗಳಲ್ಲಿ ಮೂರು ಥರ ಬಿತ್ತನೆ ಮಾಡ್ಬೋದು. ಒಂದು ಅಂದರೆ ಬೀಜದ ಗಾತ್ರ ಸಣ್ಣ ಇರ್ತದಲ್ಲ ಅಂಥದ್ದನ್ನು ನಾವು ಏನಂದರೆ ಈಗ ಟೊಮೊಟೊ ಆಗ್ಬೋದು, ಬೆಂಡೆ ಆಗ್ಬೋದು, ಬದನೆ ಇವೆಲ್ಲ ಡೈರ ಅಂದರೆ ಡೈರೆಕ್ಟಾಗಿ ಮಾ ನಾಟಿ ಮಾಡ್ಬೋದು.
ಹ್ಮ್
ಕೆಲವೊಂದು ತರಕಾರಿಗಳಿರ್ತದಲ್ಲ, ಅಂದರೆ ಸಸಿ ಮಡಿ ಮಾಡಿ ಮಾಡುವಂಥ ತರಕಾರಿಗಳಿರ್ತದೆ.
ಹಾಂ ಹಾಂ
ಈಗ ಅವರೇ ಜಾತಿಗೆ ಸೇರುವಂಥ ಅಂದರೆ ಏನು ಲೆಗ್ಯುಮಿನಸ್ ಕ್ರಾಪ್ಸ್ ಅಂತ ದ್ವಿದಳ ಧಾನ್ಯಗಳಂತ ಹೇಳ್ತೀವಲ್ಲ, ಅದು ಬೀಜದ ಗಾತ್ರ ಸ್ವಲ್ಪ ದಪ್ಪ ಇರ್ತದೆ. ಅದನ್ನು ಭೂಮಿಯಿಂದ ಅಂದರೆ ಆಳದಲ್ಲಿ ಒಂದು ಎರಡು ಮೀಟರ್ ಬೀಜ ಗಾತ್ರ ಎಷ್ಟಿರುತ್ತೆ ಅದ್ರ ಎರಡು ಪಟ್ಟಷ್ಟು ಆಳದಲ್ಲಿ ನಾವು ನಾಟಿ ಮಾಡಿದ್ರೆ ಸಸಿ ಉತ್ಪಾ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಮ್
ಈಗ ಟೊಮೆಟೊ ಬದನೆ ಎಲ್ಲ ಗಾತ್ರ ತುಂಬ ಸಣ್ಣದಾಗಿರ್ತದೆ.
ಹ್ಮ್
ಸೊ ಅಂಥದ್ದನ್ನು ನಾವು ಸಸಿ ಉತ್ಪಾದನೆ ಮಾಡಿ ಮಾಡುವುದು ಸೂಕ್ತ ಆಗಿರ್ತದೆ.
ಹ್ಮ್
ಡೈರೆಕ್ಟಾಗಿ ಹಾಕೋದ್ರಿಂದ ಅಷ್ಟು ಬೆಳವಣಿಗೆ ಚೆನ್ನಾಗಾಗೋದಿಲ್ಲ. ಸೊ ಸಸಿ ಉತ್ಪಾದನೆ ಮಾಡಿ ನಾಟ್ ಸಸಿ ಬೀಜ ಹಾಕಿದ ಇಪ್ಪತ್ತು ದಿನಗಳಿಗೆ ಸಸಿ ರೆಡಿ ಆಗ್ತದೆ.
ಹ್ಮ್
ತದನಂತರ ನಾವು ನಾಟಿ ಮಾಡೋದು ಸೂಕ್ತ ಆಗಿರ್ತದೆ.
ಸಸಿ ಮಡಿ ಮಾಡಿ ನಂತರ ನಾಟಿ, ನಂತರ ಒಂದು ತರಕಾರಿ ಬೆಳೆಯುವಂಥದ್ದು, ಮತ್ತು ಬೀಜದಿಂದ ಉತ್ಪಾದನೆ ಮಾಡುವುದು, ಎರಡು ಥರದ ಹೇಳಿದ್ರಿ ನೀವು. ಸಸಿ ಮಡಿ ಮಾಡಲಿಕ್ಕೆ ಏನಾದರೂ ಕೂಡ ವಿಶೇಷವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು?
ಹೌದು ಸರ್, ಸಸಿ ಮಡಿ ಕೂಡ ನಾವು ಮೂರು ಥರ ಸಸಿ ಮಡಿಗಳನ್ನು ಮಾಡ್ಬೋದು.
ಹ್ಮ್
ಅಂದರೆ ಏರು ಮಡಿಯಲ್ಲಿ ಸಸಿಯನ್ನು ಮಾ ಬೆಳೆಸುವಂಥದ್ದು, ಮತ್ತು ಪ್ರೋಟ್ರೆ ವಿಧಾನದಲ್ಲಿ ಮಾಡುವಂಥದ್ದು, ಮತ್ತು ಜಿಪ್ಪಿ ಪ್ಲಕ್ಸ್ ಅಂತ ಇತ್ತೀಚೆಗೆ ವಾಡಿಕೆಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈ ಈ ಮೂರರಲ್ಲೂ ಅನುಕೂಲಗಳು ಅನಾನುಕೂಲಗಳು ಮೂರರಲ್ಲೂ ಇದೆ.
ಹ್ಮ್
ನಾವು ಇಲ್ಲಿ ಸಸಿ ಮಡಿ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಸಿಗಳು ನಾವು ಮಣ್ಣಿನಲ್ಲಿ ಬೀಜವನ್ನು ಹಾಕುವಂಥದ್ದು.
ಹ್ಮ್ ಹ್ಮ್
ಇದರಲ್ಲಿ ಏನಾಗ್ತದೆ, ನಾವು ಇಪ್ಪತ್ತು ಇಪ್ಪತ್ತರಿಂದ ನಲವತ್ತೈದು ದಿನಗಳಲ್ಲಿ ಸಸಿಗಳು ರೆಡಿ ಆಗ್ತದೆ. ಆವಾಗ ನಾವು ಕಿತ್ತಾಗ ಬೇರುಗಳು ಕಟ್ಟಾಗೋ ಚಾನ್ಸಸ್ಸು ಜಾಸ್ತಿ ಇರ್ತದೆ.
ಹ್ಮ್
ಸೊ ಆವಾಗ ಬೆಳವಣಿಗೆ ಎಲ್ಲಾನು ಒಂದೇ ಸಮ ಪ್ರಮಾಣದಲ್ಲಿ ಬರುವುದಿಲ್ಲ, ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಮ್
ಮತ್ತು ಏನಾದರೂ ಮಣ್ಣಿನಲ್ಲಿ ಹರಡುವಂಥ ರೋಗಗಳೇನಾದರೂ ಇದ್ದರೆ ಹರಡೋ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ ಏನು ಸಸಿ ಮಡಿ ಮಾಡಿ ಸಸಿ ಉತ್ಪಾದನೆ ಮಾಡೋದ್ರಿಂದ. ಸೊ ಮತ್ತು ಇನ್ನು ಇದರಿಂದ ಅನುಕೂಲಗಳು ಇದೆ. ಬಟ್ ಇದರಲ್ಲಿ ಏನಂದರೆ ಕಾಸ್ಟ್ ಏನು ಇದು ಏನು ಗಿಡ ಮಾಡೋದಕ್ಕೆ ಎಷ್ಟು ವೆಚ್ಚ ಬೀಳೋದಿಲ್ಲ. ನಾನು ಇನ್ನೊಂದು ವಿಧಾನ ಹೇಳಿದೆ, ಪ್ರೋಟ್ರೇ ವಿಧಾನ ಅಂತ. ಅದು ಪ್ಲಾಸ್ಟಿಕ್ ಟ್ರೇ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ನಲವತ್ತೆಂಟರಿಂದ ತೊಂಬತ್ತೆಂಟು ಗುಣಿಗಳಿರುವಂಥ ಟ್ರೇ ಸಿಗ್ತದೆ.
ಹ್ಮ್
ಸಣ್ಣ ಗಾತ್ರದಿಂದ ಹಿಡಿದು ದೊಡ್ಡ ಗಾತ್ರದವರೆಗೂ ಸಿಗ್ತದೆ.
ಹ್ಮ್
ಇದರಲ್ಲಿ ಕೂಡ ಅಷ್ಟೇ, ನಾವು ಈಗ ತೊಂಬತ್ತೆಂಟು ಗಾತ್ರದ ಪ್ರೋಟ್ರೇ ಇರ್ತದಲ್ಲ, ಅದರಲ್ಲಿ ನಾವು ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ ಕೋಕೋ ಪೀಟನ್ನು ಬಳಸಬೇಕಾಗತ್ತೆ.
ಹ್ಮ್
ಇಲ್ಲಿ ನಾವು ಮಾಧ್ಯಮ ಯಾವುದೇ ರೀತಿ ಮಣ್ಣನ್ನು ಬಳಸುವುದಿಲ್ಲ.
ಹ್ಮ್
ಯಾಕಂದರೆ ಮಣ್ಣನ್ನು ಬಳಸಿ ನಾನು ಹೇಳ್ದೆ ಅಲ್ಲ, ಏನು ಸಮಸ್ಯೆ ಆಗ್ತಾದೆ, ಬೇರು ಕಿತ್ತಾಗ ಅದು ಬೇರಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಸೊ ಇಲ್ಲಿ ಕೋಕೋಪಿಟ್ ಮಾಧ್ಯಮ ಬಳಸೋದ್ರಿಂದ ಏನಾಗುತ್ತೆ, ಅದರೊಟ್ಟಿಗೆ ನಾವು ಜೈವಿಕ ಶಿಲೀಂಧ್ರನಾಶಕಗಳನ್ನು ಕೂಡ ಬಳಸ್ತೀವಿ. ಸೊ ಇದರಿಂದ ಯಾವುದೇ ಥರ ಸಸಿಗೆ ತೊಂದರೆ ಹಾನಿ ಆಗೋದಿಲ್ಲ. ಸೊ ಒಂದು ಒಂದು ಟ್ರೇಗೆ ನಾನು ಹೇಳ್ದೆ ಅಲ್ಲ, ತೊಂಬತ್ತೆಂಟು ಗುಣಿಗಳುಳ್ಳ ಟ್ರೇಗೆ ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಕೋಕೋಪೀಟ್ ಏನು ತೆಂಗಿನ ನಾರಿನ ಹುಡಿ ಏನಂತ ಕರಿತೀವಲ್ಲ ಅದು ಬೇಕಾಗುತ್ತೆ. ಅದರೊಟ್ಟಿಗೆ ಒಂದು ಹತ್ತು ಗ್ರಾಮಷ್ಟು ಈ ಜೈವಿಕ ಶಿಲೀಂಧ್ರನಾಶಕಗಳಾಗ್ಬೋದು, ಟ್ರೈಕೋಡರ್ಮ್ ಆಗೋದು, ಅಜೋಸ್ಪಿರಲಮ್ ಹಾಕೋದ್ರಿಂದ ಶಿಲೀಂಧ್ರ ರೋಗಗಳು ಹರಡೋದನ್ನು ಕೂಡ ನಾವು ಕಡಿಮೆ ಮಾಡ್ಬೋದು. ಮತ್ತು ಇದರಲ್ಲಿ ಏನಾಗುತ್ತೆ, ಹದಿನೈದು ದಿನಗಳ ನಂತರ ನಾವು ನೈಂಟಿನಾಲ್ ಏನು ಸಂಪೂರ್ಣ ಅಂತ ಏನು ಕರಿತೀವಲ್ಲ, ಒಂದು ಮೂರು ಮೂರು ಗ್ರಾಮ್ ಒಂದು ಲೀಟರ್ ನೀರಲ್ಲಿ ಬೆರೆಸಿ ಗಿಡಕ್ಕೆ ಸಿಂಪಡಣೆ ಮಾಡಬೇಕಾಗತ್ತೆ ಇಲ್ಲಿ ಪ್ರೋಟ್ರೆ ವಿಧಾನದಲ್ಲಿ ಮಾಡುವಾಗ. ಸೊ ಕೆಲವೊಂದು ಅಂದರೆ ಈಗ ಕಲ್ಲಂಗಡಿ ಥರ ತರಕಾರಿಗಳೆಲ್ಲ ಆದರೆ ಇಪ್ಪತ್ತು ದಿನಗಳಲ್ಲೇ ಸಸಿ ರೆಡಿ ಆಗ್ತದೆ. ಈ ಟೊಮೆಟೊ ಬದನೆ ಎಲ್ಲ ಕನಿಷ್ಠ ಒಂದು ತಿಂಗಳು ಕೂಡ ಬೇಕಾಗುತ್ತೆ. ಸೊ ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ಎಲ್ಲ ಸಸಿಗಳು ನಾವು ನಾಟಿ ಮಾಡಲಿಕ್ಕೆ, ಮರು ನಾಟಿ ಮಾಡಲಿಕ್ಕೆ ಸಿದ್ಧ ಆಗ್ತದೆ.
ಈಗ ಮೊದಲನೇದಾಗಿ ನಾವು ಏರುಮಡಿಯ ವಿಧಾನದಲ್ಲೇ ಈಗ ಯೋಚನೆ ಮಾಡೋದಿದ್ರೆ, ಅಲ್ಲಿ ನಾವೀಗ ಬಿತ್ತನೆಗೆ ಬೀಜವನ್ನು ತಗೊಂಡು ಬರುವಾಗ ಅದರಲ್ಲಿ ಏನಾದರೂ ವಿಶೇಷವಾದಂಥ ಗಮನವನ್ನು ಹರಿಸಬೇಕಾಗ್ತದೆ.
ಹೌದು, ಅಂದರೆ ಕೆಲವೊಂದು ಸ್ವಕ್ರಿಯ ಪ್ರ ಅಂದರೆ ಸೆಲ್ಫ್ ಪಾಲಿನೇಟೆಡ್, ಕ್ರಾಸ್ ಪಾಲಿನೇಟೆಡ್ ಅಂತ ಇರ್ತದೆ.
ಹ್ಞೂ
ಸೊ ನಾವು ಮತ್ತು ಅದರಲ್ಲೂ ತಳಿಗಳು ಇರ್ತದೆ, ಸ್ಥಳೀಯ ತಳಿಗಳಿರ್ತದೆ, ಹೈಬ್ರಿಡ್ಸು ಇರ್ತದೆ.
ಹಾಂ
ಲೋಕಲ್ ತಳಿಗಳಿರ್ತೀವಲ್ಲ, ಅದು ಬೀಜ ಹಾಕಿದರೆ ಗಿಡ ಬರ್ತದೆ.
ಹಾಂ
ಈ ಹೈಬ್ರಿಡ್ಸ್ ಕೆಲವರು ರೈತರು ಹೈಬ್ರಿಡ್ಸ್ ತಂದು ಹಾಕಿರ್ತಾರೆ.
ಹಾಂ
ಸೊ ಅದರಿಂದ ಬೀಜ ಉತ್ಪಾದನೆ ಮಾಡಿ ಮತ್ತೆ ನಾವು ಸಸಿ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ
ಯಾಕಂದರೆ ಮಾಡಿದ್ರೂ ಕೂಡ ಕೆಲವೊಂದರಲ್ಲಿ ಕಾಯಿ ಕಚ್ಚೋದಿಲ್ಲ.
ಹಾಂ
ಯಾಕಂದರೆ ಇದು ಪ ಕೃತಕವಾಗಿ ಪರಾಗಸ್ಪರ್ಶ ಮಾಡಿ, ಹೆಣ್ಣು ಗಂಡು ಪರಾಗಸ್ಪರ್ಶ ಮಾಡಿ ಅದರಿಂದ ಬಂದಿರೋ ಗಿಡದಿಂದ ಬೀಜಗಳನ್ನು ಉತ್ಪಾದನೆ ಮಾಡಿ ಮಾಡುವಂಥದ್ದು. ಸೊ ಇದು ಟ್ರೂ ಟು ಟೈಪ್ ಅಂದರೆ ಏನು ತಂದೆ ತಾಯಿ ಗುಣಗಳು ಇದರಲ್ಲಿ ಬರೋದಿಲ್ಲ, ಕೆಲವೊಂದರಲ್ಲಿ ಬರ್ತದೆ, ಕೆಲವೊಂದರಲ್ಲಿ ಬರೋದಿಲ್ಲ. ಸೊ ನಾವು ಒಟ್ಟಾಗಿ ಮಾಡಿ ಹೇಳೋದಾದರೆ ಇದು ಅಷ್ಟು ಸು ಹೈಬ್ರಿಡ್ಸು ಮತ್ತು ಬೀಜೋತ್ಪಾದನೆಗೆ ಸೂಕ್ತ ಆಗಿರೋದಿಲ್ಲ. ನಮ್ಮ ಲೋಕಲ್ ಸ್ಥಳೀಯ ತಳಿಗಳು ಏನಿರ್ತದೆ ಬೀಜಗಳು ನಾವು ಅದನ್ನು ಗುರುತಿಸಬೇಕಾಗತ್ತೆ. ಒಂದು ಗಿಡನ ಈಗ ಉದಾ ಉದಾಹರಣೆಗೆ ಬೆಂಡೆನೇ ಇರ್ಬೋದು. ಬೆಂಡೆನೇ ಅಂದರೆ ಆರೋಗ್ಯವಾಗಿರುವಂಥ ಸಸಿನ ನಾವು ಗುರುತಿಸ್ಬೇಕಾಗತ್ತೆ. ಅದಕ್ಕೆ ಯಾವುದೇ ರೋಗ ಕೀಟಗಳಿರಬಾರ್ದು. ಮತ್ತು ಬೆಂಡೆಯಲ್ಲಿ ಹಳದಿ ರೋಗ ಕಾಟ ಜಾಸ್ತಿ ಇರ್ತದೆ. ಸೊ ಅಂತಹ ಸಮಸ್ಯೆಗಳನ್ನೆಲ್ಲ ನಾವು ಅವಾಯ್ಡ್ ಮಾಡಿ ಬೀಜನ ಗುರುತಿಸಿ ಅದನ್ನೇ ಸಪ್ರೇಟಾಗಿ ಗುರುತಿಸಿ ಅದನ್ನು ಅದರಿಂದ ಬರುವಂಥ ಬೀಜಗಳನ್ನು ನಾವು ಉತ್ಪಾದನೆ ಅಂದರೆ ಉತ್ಪಾದನೆಗೆ ನೆಕ್ಸ್ಟು ಬಳಸ್ಕೋಬೋದು.
ಈಗ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಮಾಡುವಾಗ ಈ ಬೀಜಗಳನ್ನು ನಾವು ನಮ್ಮದೇ ಸಂಗ್ರಹಿಸಿದ್ರು ಕೂಡ ಅದನ್ನು ಮರು ವರ್ಷಕ್ಕೆ ಬಳಕೆ ಮಾಡುವಾಗ
ಕನಿಷ್ಠ ಎರಡರಿಂದ ಮೂರು ವರ್ಷಕ್ಕೊಂದ್ಸರಿ ಆದರೂ ನಾವು ಚೇಂಜ್ ಮಾಡಬೇಕಾಗತ್ತೆ. ಅಂದರೆ ಬೇರೆ ಕಡೆ ಬೇರೆ ರೈತರಿಂದ ನಾವು ಎಕ್ಸ್ಚೇಂಜ್ ಮಾಡ್ಕೋಬೇಕಾಗತ್ತೆ.
ತಗೊಳ್ಬೇಕಾ?
ಮತ್ತು ಬೆಳೆ ಪರಿವರ್ತನೆ ಕೂಡ ಮಾಡಬೇಕಾಗತ್ತೆ.
ಹ್ಞೂ
ಬೆಳೆದಿರೋ ಜಾಗದಲ್ಲೇ ಮತ್ತೆ ಅದೇ ಕೃಷಿಯನ್ನು ಮಾಡಬಾರ್ದು. ಬೆಳೆ ಪರಿವರ್ತನೆ ಮಾಡಿ ಬಂದಿರುವಂಥ ಬೀಜಗಳನ್ನು ನಾವು ಎರಡು ವರ್ಷಕ್ಕೊಮ್ಮೆ ಆದರೂ ಚೇಂಜ್ ಮಾಡಬೇಕಾಗತ್ತೆ.
ಈ ಬೀಜಗಳ ಸಂಗ್ರಹ ಮಾಡುವಾಗ ಏನಾದರೂ ವಿಶೇಷವಾದಂಥ ಗಮನವನ್ನು ಹರಿಸಬೇಕಾಗ್ತದೇನು?
ಹೌದು ಸರ್, ಮಣ್ಣು ಅದೇ ನಾನು ಹೇಳ್ದೆ ಅಲ್ಲ, ಮಣ್ಣಿನಲ್ಲಿ ಬರುವಂಥ ರೋಗಗಳು, ಶಿಲೀಂಧ್ರ ರೋಗಗಳ ಸಮಸ್ಯೆ ಏನಾದರೂ ಇದ್ದರೆ ಅಂಥ ಜಾಗದಲ್ಲೇ ನಾವು ಇದನ್ನು ತಗೋಬಾರ್ದು.
ಹಾಂ
ಮತ್ತು ನೀರು ಹೆಚ್ಚಾಗಿ ಮಳೆಗಾಲದಲ್ಲಿ ಸಸಿ ಅಂದರೆ ಬೀಜೋತ್ಪಾದನೆಗೆ ಯಾವ ಸಸಿಗಳು ಕೂಡ ಸೂಕ್ತ ಆಗಿರೋದಿಲ್ಲ.
ಹಾಂ
ಅದಕ್ಕೂ ಸೂಕ್ತ ಸಮಯ ಇರುತ್ತೆ. ಏನು ಅಕ್ಟೋಬರಿಂದ ಡಿಸೆಂಬರ್ ತನಕ ನಾಟಿ ಮಾಡಿರ್ತೀವಲ್ಲ, ಅದರಲ್ಲಿ ಬೀಜಗಳನ್ನು ಬೀಜೋತ್ಪಾದನೆಗೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಸೂಕ್ತ ಆಗಿರುತ್ತೆ. ತದನಂತರ ಡಿಸೆಂಬರಿಂದ ಮಾರ್ಚ್ವರೆಗೂ ನಾವು ಮಾಡ್ತೀವಲ್ಲ ಬೆಳೆ, ಅದರಲ್ಲಿ ಅಂದರೆ ರೋಗ ಕೀಟಗಳ ಸಮಸ್ಯೆ ಸ್ವಲ್ಪ ಕಾಯಿ ಕೊರಕ ಆಗ್ಬೋದು, ರಸ ಹೀರೋ ಕೀಟಗಳ ಸಮಸ್ಯೆ ಜಾಸ್ತಿ ಇರ್ತದೆ. ಯಾಕಂದರೆ ಅವಾಗ ಬಿ ಸಡನ್ನಾಗಿ ಮೋಡದ ವಾತಾವರಣ ಬಂದು ಬಿಸಿಲು ಬರೋದ್ರಿಂದ ರಸ ಹೀರೋ ಕೀಟಗಳ ಸಮಸ್ಯೆ ಆಗ್ಬೋದು, ಶಿಲೀಂಧ್ರ ರೋಗಗಳ ಸಮಸ್ಯೆ ಜಾಸ್ತಿ ಇರ್ತದೆ. ಆ ಆ ಸಮಯದಲ್ಲಿ ಬೆಳೆದಂಥ ಬೀಜಗಳು ಸೂಕ್ತ ಆಗಿರೋದಿಲ್ಲ.
ಈಗ ಅದನ್ನು ನಾವು ಬೀಜವನ್ನು ಬಿತ್ತುವಾಗ ಬಿತ್ತುವಾಗ ಏನಾದರೂ ಕೂಡ ನಾವು ಹೀಗೆ ಮಾಡಬೇಕು ಅನ್ನುವಂಥ ಕ್ರಮ ಇದೆಯಾ?
ಹೌದು, ನಾವು ಭೂಮಿ ಉಳುಮೆ ಮಾಡಿ ಕನಿಷ್ಠ ಎರಡರಿಂದ ಮೂರು ಬಾರಿ ಆದರೂ ಮಣ್ಣನ್ನು ಉಳುಮೆ ಮಾಡಬೇಕು. ಅಂದರೆ ಹಿಂದಿನ ಬೆಳೆ ಇದ್ದರೆ ಅದರಲ್ಲಿರುವಂಥ ರೋಗಗಳೇನಾದರೂ ಹರಡೋ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾವು ಸಾಯಿಲ್ ಸೋಲರ್ ಅಂದರೆ ಸೂರ್ಯರಶ್ಮಿಗೆ ಎಕ್ಸ್ಪೋಸ್ ಮಾಡಬೇಕಾಗುತ್ತೆ. ಮಣ್ಣನ್ನು ಎಕ್ಸ್ಪೋಸ್ ಮಾಡಿ ನಾವು ಸ ಎಲ್ಲ ಅಂದರೆ ಶಿಫಾರಸು ಮಾಡಿರುವಂಥ ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಯಥೇಚ್ಛವಾಗಿ ಇಲ್ಲಿ ಸಾವಯವ ಗೊಬ್ಬರಗಳು ಬಳಸೋದು ತುಂಬ ಸೂಕ್ತ, ಆರ್ಗ್ಯಾನಿಕ್ ಗೊಬ್ಬರಗಳು. ಯಾಕಂದರೆ ನಾವು ಹೆಚ್ಚಾಗಿ ಬಳಸೋದ್ರಿಂದ ಮಣ್ಣಿನಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಜಾಸ್ತಿ ಆಗ್ತದೆ, ತೇವಾಂಶ ಏನು ಹಿಡಿದಿಟ್ಕೊಳ್ತದೆ ಶಕ್ತಿನೂ ಜಾಸ್ತಿ ಆಗ್ತದೆ, ಮತ್ತು ರೋಗ ನಿರೋಧಕ ಶಕ್ತಿಗಳು ಕೂಡ ಗಿಡಕ್ಕೆ ಚೆನ್ನಾಗಿ ಬರ್ತವೆ. ಶಿಲೀಂಧ್ರನಾಶಕಗಳು ಎಲ್ಲ ಇವೆಲ್ಲ ಸಾವಯವ ಪದಾರ್ಥಗಳಾಗಿರೋದ್ರಿಂದ ಎರೆಹುಳ ಗೊಬ್ಬರ ಆಗ್ಬೋದು, ನಾವು ಈಟ್ ಸೊಪ್ಪು ಅಂತ ಏನು ಕರಿತೀವಲ್ಲ ಗ್ಲಿರ್ಸೀಡಿಯಾ ಸೊಪ್ಪಾಗಿರ್ಬೋದು.
ಹಾಂ.
ಸೊ ಈ ಥರ ಎಲ್ಲ ಬಳಸೋದ್ರಿಂದ ಗಿಡಗಳಿಗೆ ಶಕ್ತಿ ಬರ್ತದೆ. ಅದರೊಟ್ಟಿಗೆ ನಾವು ಶಿಫಾರಸು ಮಾಡಿದ ಅಂದರೆ ಕೆಲವರು ರಾಸಾಯನಿಕಗಳು ಬಳಸೋದಕ್ಕೆ ಇಷ್ಟಪಡೋದಿಲ್ಲ. ಉದಾಹರಣೆಗೆ ಒಂದು ಸಸಿಗೆ ನಾವು ಹನ್ನೆರಡು ಹನ್ನೆರಡರಿಂದ ಹದಿನೇಳು ಪೋಷಕಾಂಶಗಳು ಬೇಕಾಗಿರ್ತದೆ.
ಹ್ಞೂ.
ಸೊ ನಾವು ಈ ಥರ ಜೈವಿಕ ಶಿಲೀಂಧ್ರಗಳೆಲ್ಲ ಬಳಸೋದ್ರಿಂದ ಅಟ್ಲೀಸ್ಟ್ ರೋಗ ನಿರೋಧಕ ಶಕ್ತಿ ಕೂಡ ಗಿಡಕ್ಕೆ ಸಿಗ್ತದೆ.
ಈಗ ನೀವು ಹೇಳಿದ್ರಿ ಮಡಿಯಲ್ಲಿ ಸಸಿಗಳನ್ನು ತಯಾರಿಸುವಾಗ ಸುಮಾರು ಇಪ್ಪತ್ತರಿಂದ ನಲವತ್ತು ದಿವಸದಲ್ಲಿ ನೀವು ನಾಟಿ ಮಾಡಲಿಕ್ಕೆ ಬರ್ತದೆ ಅಂತ ಹೇಳಿ.
ಹ್ಞೂ ಹೌದೌದು,
ನಾಟಿ ಮಾಡಲಿಕ್ಕೆ ಬರ್ತದೆ ಅಂತ ನಾವು ಯೋಚನೆ ಮಾಡಬೇಕಾದ್ರೆ ಗಿಡ ಇಷ್ಟೇ ದೊಡ್ಡದಾಗಬೇಕು, ಹೀಗೆ ಇರಬೇಕು ನಾಟಿ ಮಾಡಲಿಕ್ಕೆ ಅಂತ ಏನಾದ್ರು?
ಅಂದು ಅದು ಬೆಳೆ ಮೇಲೆ ಡಿಪೆಂಡ್ ಆಗುತ್ತೆ. ನಾನೀಗ ಏನು ಕಲ್ಲಂಗಡಿ ಉದಾಹರಣೆಗೆ ಕಲ್ಲಂಗಡಿ ಹೇಳಬೇಕಾದ್ರೆ ಒಂದು ನಾಲ್ಕು ಎಲೆಗಳು ಬಂದಿರ್ತದೆ.
ಹಾಂ
ಒಂದು ಕಲ್ಲಂಗಡಿ ಇಪ್ಪತ್ತು ದಿವಸಕ್ಕೆ ರೆಡಿ ಆಗ್ತದೆ. ಟೊಮೊಟೊ ಆದರೆ ಒಂದು ನಾವು ಅದಕ್ಕೆ ಅದಕ್ಕೆ ಮೊದಲು ಮೊದಲಾಗಿ ಒಂದು ಸ್ಪ್ರೇ ಕೊಡಬೇಕಾಗುತ್ತೆ.
ಹಾಂ
ಏನು ಯಾಕಂದರೆ ನಲವತ್ತೈದು ದಿವಸ ನೆರಳಲ್ಲಿ ಇರೋದ್ರಿಂದ ಗೊಬ್ಬರನು ಕೊಟ್ಟಾಗ ಸೂಕ್ ನಮಗೆ ಅನಿಸುತ್ತೆ ಇದೊಂದು ಸ್ಟೇಜ್ ಬಂದಿರುತ್ತೆ ನಾಟಿ ಮಾಡೋದು, ಆವಾಗ ನಾವು ಅದನ್ನು ಬಳಸಬೇಕಾಗತ್ತೆ. ಮತ್ತು ನಾಟಿ ಮಾಡಬೇಕಾದ್ರೂ ಕೂಡ ಭೂಮಿಗೆ ನಾವು ಗೊಬ್ಬರ ಕೊಟ್ಟು ನಾಟಿ ಮಾಡಬೇಕಾಗತ್ತೆ.
ಹಾಂ
ಭೂಮಿ ಉಳುಮೆ ಮಾಡೋ ಅಂದರೆ ಏನು ರೆಡಿ ಮಾಡಿರ್ತೀವಲ್ಲ, ಸಾವಯವ ಗೊಬ್ಬರ ಕೊಡ್ತೀವಿ. ನೆಕ್ಸ್ಟ್ ನಾಟಿ ಮಾಡೋ ಸಮಯದಲ್ಲಿ ನಾವು ಶಿಫಾರಸು ಮಾಡಿರುವಂಥ ಏನು ಸಾರಜನಕ, ರಂಜಕ, ಪೊಟ್ಯಾಶ್, ಪೂರ್ತಿ ಪ್ರಮಾಣ ರಂಜಕ, ಪೊಟ್ಯಾಷನ್ನು ಮತ್ತು ಫಿಫ್ಟಿ ಪರ್ಸೆಂಟ್ ಸಾರಜನಕ ಆ ಟೈಮಲ್ಲಿ ಕೊಡಬೇಕಾಗತ್ತೆ. ಉಳಿದಿರುವಂಥ ಏನೇನು ಫಿಫ್ಟಿ ಪರ್ಸೆಂಟ್ ಇರ್ತದಲ್ಲ, ನಾಟಿ ಮಾಡಿದ ಒಂದು ತಿಂಗಳ ನಂತರ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು, ತದನಂತರ ಅಂದರೆ ಬೆಳೆಗಳ ಅನುಗುಣವಾಗಿ ನಾವು ಗೊಬ್ಬರಗಳನ್ನು ಕೂಡ ಕೊಡಬೇಕಾಗುತ್ತೆ.
ಕೊಡಬೇಕಾಗುತ್ತೆ. ಈಗ ನೀವು ಪ್ರೋಟ್ರೆ ವಿಧಾನ ಅಂತ ಹೇಳಿದ್ರಿ, ಇದಕ್ಕೂ ಮತ್ತೆ ನಾವು ಈ ಏರುಮಡಿಯ ಇದು ವಿಧಾನ ಇದೆರಡಕ್ಕೂ ಏನಾದರೂ ವ್ಯತ್ಯಾಸಗಳು ಅಂದರೆ ಅಡ್ವಾಂಟೇಜಸ್ ಅಂತ ಹೇಳ್ತೇವಲ್ಲ?
ತುಂಬ ವ್ಯತ್ಯಾಸಗಳಿದೆ ಸರ್. ಸಸಿಗಳು ಉತ್ಕೃಷ್ಟವಾಗಿರ್ತದೆ. ಏನು ಸಸಿ ಮಾಡಿ ಏನು ಪ್ರೋಟ್ರೆ ವಿಧಾನದಲ್ಲಿ ಬೆಳೆದಿರ್ತೀವಲ್ಲ, ತುಂಬ ಚೆನ್ನಾಗಿರ್ತದೆ. ಮತ್ತು ಗ್ರೋತ್ ಅಂದರೆ ಎಲ್ಲ ಬೆಳೆ ಏನು ಸಸಿಗಳು ಎಲ್ಲ ಸಸಿಗಳು ಯೂನಿಫಾರ್ಮಿಟಿ ಇರ್ತದೆ.
ಹಾಂ
ಇಲ್ಲಿ ಏರುಮಡಿಯಲ್ಲಿ ಏನಾಗ್ತದೆ ಅಂದರೆ, ನಾನು ಮೊದಲೇ ಹೇಳಿದೆ, ಸಾಯಿಲ್ ನಾವು ಗಟ್ಟಿ ಇರೋದ್ರಿಂದ ಮೇ ಅಂದರೆ ರೂಟ್ಗಳು ಬೇರು ಏನಾದರೂ ಕೀಳೋ ಸಮ ಸಮಯದಲ್ಲಿ ಡ್ಯಾಮೇಜ್ ಆದರೆ ಗ್ರೋತು ಯೂನಿಫಾರ್ಮಿಟಿ ಇರೋದಿಲ್ಲ. ಮತ್ತು ಇಲ್ಲಿ ರೋಗ ಕೀಟಗಳ ಸಮಸ್ಯೆ ಜಾಸ್ತಿ ಇರ್ತದೆ ಸಸಿ ಮಡಿ ಮಾಡಿ, ಯಾಕಂದರೆ ಮಣ್ಣಿನಲ್ಲಿ ಹರಡುವಂಥ ರೋಗಗಳು ಬರ್ತದೆ. ಮತ್ತು ಕೀಟಗಳೇನಾದರೂ ಮಣ್ಣಿನಲ್ಲಿ ಮೊಟ್ಟೆ ಇದ್ದರೆ ಅದು ಕೂಡ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಬಟ್ ಇದರಲ್ಲಿ ಏನಂದರೆ ಏರು ನಾವು ಇದು ಪ್ರೋಟ್ರೆ ವಿಧಾನದಲ್ಲಿ ಇಲ್ಲಿ ನಾವು ಯಾವುದೇ ಥರ ಮಣ್ಣಿನ ಮಾಧ್ಯಮ ಯೂಸ್ ಮಾಡಿರೋದಿಲ್ಲ, ಕೋಕೋಪಿಟ್ ಆಗಿರೋದ್ರಿಂದ.
ಹ್ಮ್
ಸೊ ನೀರು ಕೂಡ ಬಸಿದು ಹೋಗಿರುತ್ತೆ, ಹೆಚ್ಚು ನೀರು ಕೂಡ ಹಿಡಿದಿಟ್ಕೊಳ್ಳೋ ಶಕ್ತಿ ಕೋಕೋಪಿಟ್ಗೆ ಸಾಮರ್ಥ್ಯ ಇರೋದಿಲ್ಲ, ಹೆಚ್ಚು ಕೂಡ ಬಸಿದು ಹೋಗಿರುತ್ತೆ. ಅಲ್ಲಿ ಶಿಲೀಂಧ್ರ ರೋಗಗಳು ಕೂಡ ಯಾವುದೂ ಬರೋ ಚಾನ್ಸಸ್ ಇರೋದಿಲ್ಲ. ಮತ್ತು ಬೇರು ಕೂಡ ಒಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಯೂನಿಫಾರ್ಮಿಟಿ ಗ್ರೋತು ಪ್ರೋಟ್ರೆ ವಿಧಾನದಲ್ಲಿ ಬರ್ತದೆ. ಮತ್ತು ಪ್ರೋಟ್ರೇನ ನಾವು ಮರು ಕೂಡ ಬಳಕೆ ಮಾಡ್ಬೋದು ಹಾಂ ಸಸಿ ಉತ್ಪಾದನೆ ಮಾಡಲಿಕ್ಕೆ.
ಹಾಂ. ಈಗ ನೀವು ಕೋಕೋಪಿಟ್ ಅಂತ ಹೇಳಿದ್ರಿ, ಕೋಕೋಪಿಟ್ಟನ್ನು ತಯಾರಿಸುವುದು ಹೇಗೆ? ಇದರಲ್ಲಿ ಇದರಲ್ಲಿ ಹಾಕ್ಲಿಕ್ಕೆ ಬೇಕಾಗಿ
ಅಂದರೆ ತೆಂಗಿನ ಹುಡಿನ ಪೋ ಇದು ನಾವೇನು ತೆಂಗಿನ ಚಿಪ್ಪನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಚೆನ್ನಾಗಿ ಹದ ಮಾಡಿ ಮತ್ತು ತದನಂತರ ಪುಡಿ ಮಾಡುವಂಥದ್ದು.
ಹಾಂ ಹಾಂ.
ಅದಕ್ಕೆ ಅದರೊಟ್ಟಿಗೆ ನಾವು ಶಿಲೀಂಧ್ರನಾಶಕಗಳು ಕೂಡ ಬಳಕೆ ಮಾಡಬೇಕಾಗುತ್ತೆ. ಬರೀ ಕೊಕೊಪೀಟೆ ಬಳಕೆ ಮಾಡೋದ್ರಿಂದ ಬೇರೆ ಅಂದರೆ ಗಿಡಕ್ಕೆ ಪೋಷಕ ಸೂಕ್ತ ಪೋಷಕಾಂಶಗಳು ಸಿಗೋದಿಲ್ಲ. ಅದರೊಟ್ಟಿಗೆ ಎರೆಹುಳ ಗೊಬ್ಬರ ಪ್ಲಸ್ ನಾವೇನು ಜೈವಿಕ ಶಿಲೀಂಧ್ರನಾಶಕಗಳು ಇತ್ತೀಚೆಗೆ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಾಗ್ಬೋದು ಎಲ್ಲ ಕಡೆ ಸಿಗ್ತಾ ಇದೆ, ಸಬ್ಸಿಡಿ ದರದಲ್ಲೇ ರೈತರಿಗೆ ಸಿಗ್ತಾ ಇದೆ. ಸೊ ಅದನ್ನು ನಾವು ಸೂಕ್ತ ಪ್ರಮಾಣದಲ್ಲಿ ಬಳಕೆ ಮಾಡೋದ್ರಿಂದ ಅನುಕೂಲ ಆಗ್ತದೆ ಸರ್.
ಈಗ ಈ ಕೋಕೋಪಿಟ್ ಮಾಡುವಾಗ ನಾವು ನೀವು ಹೇಳಿದರೆ ಅದನ್ನು ಹುಡಿ ಮಾಡಿ ಇದು ಮಾಡ್ಬೋದು ಅಂತ, ಅದನ್ನು ಹಾಗೆ ನಾರನ್ನು ಹಾಗೆ ಇಟ್ಕೊಂಡು ಬಳಸುವಂಥ ಅದು
ಇಲ್ಲ ಇಲ್ಲ, ಬೀಜಗಳ ಬೆಳವಣಿಗೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಆದರೂ ಕ ಹದ ಮಾಡಿ ಪುಡಿ ಮಾಡಿದ್ರೇ ಅಷ್ಟು ಬೀಜದ ಪ್ರಮಾಣ ಬರುವಂಥದ್ದು.
ಆಗೋದಿಲ್ಲ,
ನಾರು ಡೈರೆಕ್ಟಾಗಿ ಹಾಕಿದ್ರೆ ಅದು ಬರೋದಿಲ್ಲ. ಅದಕ್ಕೆ ಒಂದು ಸೂಕ್ತ ಕ್ರಮಗಳನ್ನು ವಹಿಸಿ ನಾವು ಅದನ್ನು ಏನು ತೆಂಗಿನ ಒಣಗಿರೋದನ್ನ ನೀರಿನಲ್ಲಿ ನೆನೆಸಿ ತನ್ ನಂತರ ಪುಡಿ ಮಾಡಿ, ಈ ಇತ್ತೀಚೆಗೆ ಮೆಷಿನ್ಗಳೆಲ್ಲ ವೈಜ್ಞಾನಿಕ ರೀತಿಯಲ್ಲಿ ತುಂಬ ಫಾರ್ವರ್ಡ್ ಆಗಿದೆ, ತುಂಬ ಚೆನ್ನಾಗಿದೆ. ಮೊದಲಂದರೆ ತುಂಬ ಕಷ್ಟ ಆಗ್ತಿತ್ತು, ಅಷ್ಟು ಒಂದು ಮಷಿನರಿ ಇಲ್ಲದೆ ಇರುವಾಗ ಸಮಸ್ಯೆ ಆಗ್ತಿತ್ತು. ಈಗ ಎಲ್ಲ ಫ್ಯಾಕ್ಟ್ರಿಗಳಲ್ಲೆಲ್ಲ ಸಿಗ್ತದೆ. ಮತ್ತು ಒಂದು ಕೆ ಜಿಗೆ ಹತ್ತರಿಂದ ಹದಿನೈದು ರೂಪಾಯಿ ದರದಲ್ಲಿ ನಮ್ಮ ಕೋಕೋಪೀಟ್ ಸಿಗ್ತಾದೆ.
ಸಿಗ್ತದೆ.
ಮತ್ತು ಐದು ಕೆ ಜಿ ಬ್ಲಾಕ್ಗಳು ಕೂಡ ಸಿಗ್ತದೆ. ಅದನ್ನು ನಾವು ನೀರಿನಲ್ಲಿ ನೆನೆಸಿ ತದನಂತರ ಪುಡಿ ಥರ ಆದಮೇಲೆ ಕೋ ಟ್ರೇಗಳಿಗೆ ತುಂಬುವಂಥದ್ದು, ಸಮ ಪ್ರಮಾಣದಲ್ಲಿ ತುಂಬಿ ಬೀಜವನ್ನು ಹಾಕುವಂಥದ್ದು. ಮತ್ತು ಬೀಜ ಹಾಕಬೇಕಾದ್ರೂ ಕೂಡ ಆಳ ತುಂಬ ಆಳ ಹಾಕಬಾರ್ದು. ಇನ್ನು ಬೀಜದ ಗಾತ್ರ ಎರಡು ಪಟ್ಟಷ್ಟೇ, ಒಂದು ಸೆಂಟಿಮೀಟರ್ ಬೀಜ ಉದ್ದ ಇದೆ ಅನ್ನೋದಾದರೆ ಅದರ ಎರಡು ಪಟ್ಟಷ್ಟೇ ನಾವು ಆಳನ ಹಾಕಬೇಕಾಗತ್ತೆ ಶೀಘ್ರ ಮೊಳಕೆ ಹೊಡಿಬೇಕಾದ್ರೆ.
ಹ್ಞೂ
ಮತ್ತು ಎಲ್ಲ ಬೀಜ ಹಾಕಿದ ನಂತರ ಒಂದು ಎರಡರಿಂದ ಮೂರು ದಿವಸ ಅದಕ್ಕೆ ಹೊದಿಕೆಯನ್ನು ಮುಚ್ಚಬೇಕಾಗತ್ತೆ, ತೇವಾಂಶ ಕಾಪಾಡಬೇಕಾಗತ್ತೆ.
ಹಾಂ
ನಾವು ಪ್ರೋಟ್ರೆಗಳನ್ನು ಮುಚ್ಚದೆ ಹಾಗೆ ನೆಲದ ಮೇಲೆ ಇಟ್ಟಾಗ ಏನಾಗ್ತದೆ ಅಂದರೆ ತೇವಾಂಶ ಆವಿಯಾದಾಗ ಬೀಜ ಮೊಳಕೆ ಹೊಡೆಯೋದು ಲೇಟ್ ಆಗ್ತದೆ, ಮತ್ತು ಅಷ್ಟು ಕ್ವಾಲಿಟಿ ಕೂಡ ಚೆನ್ನಾಗಿರೋದಿಲ್ಲ. ಹೊದಿಕೆ ಮಾಡಿ ನಾವು ಪ್ಲಾಸ್ಟಿಕ್ ಯಾವುದಾದ್ರೂ ಪೇಪರನ್ನು ಹೊದಿಕೆ ಮಾಡಿ ತದನಂತರ ಎಲ್ಲ ಟ್ರೇಗಳೇನಿರ್ತದಲ್ಲ ನೆಲದ ಮೇಲೆ ಹರಡಿ ನೀರನ್ನು ಕೊಡಬೇಕಾಗುತ್ತೆ. ಅಂದರೆ ಸಿಂಪಡಣೆ ಮಾಡಬೇಕು.
ಹಾಂ
ನೀರು ಕೂಡ ಅಷ್ಟೇ ಹೆಚ್ಚಾಗಿ ಅವಶ್ಯಕತೆ ಇರೋದು. ಯಾಕಂದರೆ ನಾವು ಸಸಿ ಉತ್ಪಾದನೆ ಮಾಡುವಂಥದ್ದು ನೆರಳು ಪರದೆ ಅಡಿಯಲ್ಲಿ ಮಾಡುವಂಥದ್ದು.
ಹಾಂ ಹಾಂ
ಯಾಕಂದರೆ ಡೈರೆಕ್ಟ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಶೇಡಲ್ಲಿ ಇಟ್ಟಿರ್ತೀವಿ ನಾವು ಟ್ರೇಸನ್ನು.
ಹಾಂ.
ಸೊ ಆವಾಗ ನಾವು ಸಿಂಪಡಣೆ ಮಾಡಬೇಕಾಗತ್ತೆ. ಇದು ಕೂಡ ಹೆಚ್ಚಾಗಿ ಪೈಪುಗಳಲ್ಲಿ ಬಿಡುವಂಥದ್ದು, ಹಾಯ್ಸ್ ನೀರು ಹಾಯಿಸುವಂಥದ್ದು ಸೂಕ್ತ ಆಗಿರೋದು. ಯಾಕಂದರೆ ಬೀಜ ಹಾರೋಗೋದು, ಮತ್ತು ಇಲ್ಲಾಂದರೆ ಕೋಕೋಪೀಟ್ ಕೂಡ ಬಸಿದು ಹೋಗ್ತದೆ. ಸೊ ಆದ್ದರಿಂದ ಸಿಂಪಡಣೆ ಮಾಡೋದು ಸೂಕ್ತ ಆಗಿರ್ತದೆ.
ಎಷ್ಟು ದಿವಸಕ್ಕೆ ಒಮ್ಮೆ ನೀರು? ದಿನ ದಿನಾಲು
ಟ್ರೇಯಲ್ಲಿ ನಾವು ತೇವಾಂಶ ನೋಡಿಕೊಂಡು ಸಿಂಪಡಣೆ ಮಾಡಬೇಕು. ಯಾಕಂದರೆ ನೆರಳಿನಲ್ಲಿ ಇರೋದ್ರಿಂದ ದಿನಗಳು ಅವಶ್ಯಕತೆ ಇರೋದಿಲ್ಲ. ದಿನ ಬಿಟ್ಟು ದಿನ ಸಾಯಂಕಾಲ ಸಮಯದಲ್ಲಿ ಕೊಡಬೇಕಾಗತ್ತೆ.
ಇದು ಎಲ್ಲ ರೀತಿಯ ಬೀಜಗಳಿಗೂ ಒಂದೇ ಥರವ ಅಲ್ಲ ಬೇರೆ ಬೇರೆ?
ಎಲ್ಲ ರೀತಿಯ ಬೀಜಗಳಿಗೂ ಸಸಿ ಉತ್ಪಾದನೆ ಒಂದೇ ಥರ ಆಗಿರ್ತದೆ. ಬಟ್ ಸಮಯ ಮಾತ್ರ ಸ್ವಲ್ಪ ಕೆಲವೊಂದು ಸಸಿಗಳಿಗೆ ಜಾಸ್ತಿ ಆಗಿರ್ತದೆ ಅಷ್ಟೆ.
ಈ ಏರುಮಡಿಯಲ್ಲಿ ಮಾಡಿದ್ದಕ್ಕೂ ಅಥವಾ ಈ ಕೋಕೋಪಿಟ್ಟಲ್ಲಿ ಬಂದಂತಹ ಗಿಡಗಳಿಗೂ ಕೂಡ ಅದರಲ್ಲಿ ಈ ಏನಾದರೂ ಕೂಡ ಬೇಗ ಅಥವಾ ಅದರ ಅದು ಬೇಗ ಬೆಳೆಯುವಂಥದ್ದು ಇಂಥದ್ದೇನಾದರೂ ಉಂಟಾ?
ಹೌದೌದು, ನಾವು ಏನು ಕೋಕೋಪೀ ಟ್ರೇ ಪ್ರೋಟ್ರೇ ವಿಧಾನದಲ್ಲಿ ನಾವು ಕೋಕೋಪೀಟ್ ಸಮೇತ ಬೇರು ಸಮೇತ ನಾಟಿ ಮಾಡೋದ್ರಿಂದ ಶೀಘ್ರ ಉತ್ಪಾದನೆ ಅಂದರೆ ಇಳುವರಿಗೆ ಬರ್ತದೆ, ಗ್ರೋತ್ ಕೂಡ ಚೆನ್ನಾಗಿರ್ತದೆ, ಇಳುವರಿ ಕೂಡ ಜಾಸ್ತಿನೇ ಇರ್ತದೆ.
ಹ್ಞೂ. ಈಗ ಇದಕ್ಕೆ ಕೋಕೋಪೀಟಲ್ಲಿ
ಮತ್ತು ಜಾಗ ಕೂಡ ಕಡಿಮೆ ಬೇಕಾಗ್ತದೆ.
ಹ್ಞೂ
ಈ ಏರುಮಡಿ ಅಂದರೆ ನಾವು ಉದಾಹರಣೆಗೆ ಒಂದು ಎಕರೆಗೆ ಮೂರು ಸಾವಿರ ಸಸಿಗಳು ಬೇಕಾಗುತ್ತೆ, ಬದನೆ ಇವೆಲ್ಲ.
ಹ್ಞೂ
ಸೊ ಇಲ್ಲಿ ಏರುಮಡಿ ಅಂದರೆ ಜಾಗ ಕೂಡ ಬೇಕಾಗುತ್ತೆ, ನೆರಳು ಪರದೆನೇ ಬೇಕಾಗುತ್ತೆ. ಇಲ್ಲಾದರೆ ನೆರಳು ಕೂಡ ಅಂದರೆ ಟ್ರೇಗಳು ಇಡೋದಕ್ಕೆ ಕೂಡ ಜಾಗ ಕೂಡ ಕಡಿಮೆ ಬೇಕಾಗ್ತದೆ. ಸೊ ಸಮಯ ಕೂಡ ಕಡಿಮೆ ಆಗ್ತದೆ.
ಒಂದು ಟ್ರೇಯಲ್ಲಿ ಎಷ್ಟು ಈ ಗಿಡಗಳನ್ನು ಬೆಳೆಸ್ಬೋದು ಅಂತನ್ನುವಂಥ
ಪ್ರೋ ಟ್ರೇಯಲ್ಲಿ ಅಂದರೆ ಸಣ್ಣ ಸ್ವಲ್ಪ ಗುಣಿ ದೊಡ್ಡದು ಇರ್ತದೆ, ಅದರಲ್ಲಿ ಒಂದು ನಲವತ್ತೆಂಟು ಗುಣಿಗಳಿರ್ತದೆ.
ಹ್ಞೂ
ತುಂಬ ಸಣ್ಣದು ಟ್ರೇ ಅಂದರೆ ಅದಾದರೆ ಒಂದು ನ ತೊಂಬತ್ತೆಂಟು ತೊಂಬತ್ತೊಂಬತ್ತು ತನಕ ಗುಣಿಗಳು ಇರ್ತದೆ. ಇಂಥದ್ದು ನಾವು ಒಂದು ಎಕರೆಗೆ ನಲವತ್ತರಿಂದ ಐವತ್ತು ಟ್ರೇಗಳು ಸಾಕಾಗ್ತದೆ.
ಸಾಕಾಗ್ತದೆ. ಈಗ ಇದರಲ್ಲಿ ಒಂದು ಸಲ ಬೆಳೆಸಿದ ಮೇಲೆ ಇದನ್ನು ನೇರವಾಗಿ ನಾವು ನಾಟಿ ಮಾಡ್ಬೋದಾ ಹೇಗೆ?
ಹೌದು ಸರ್, ನೇರವಾಗಿ ನಾಟಿ ಮಾಡ್ಬೋದು. ಏನು ಬೇರಿನ ಸಮೇತ ಕೋಕೋಪೀಟ್ ಸಮೇತ ನಾವು ತಗೊಂಡು ಬೇರೆ ನೇರವಾಗಿ ನಾಟಿ ಮಾಡ್ಬೋದು.
ಈಗ ಗಿಡದಿಂದ ಈ ಗಿಡಕ್ಕಿರುವ ಅಂತರ ಇದೆಲ್ಲ ಎಲ್ಲದರಲ್ಲಿಯೂ ಒಂದೇ ಥರವಾ ಅಥವಾ ಇದರಲ್ಲಿ ವ್ಯತ್ಯಾಸ ಇದೆ?
ಇಲ್ಲ ಇಲ್ಲ, ಇದು ಎಗೇನು ಅಂದರೆ ಅಂದರೆ ಏನು ಗೊತ್ತಾ, ಈ ಸಸಿಗಳ ಬೆಳವಣಿಗೆ ಮೇಲೆ ಅಂತರನ ಡಿಸೈಡ್ ಆಗುತ್ತೆ.
ಹಾಂ
ಈ ಕುಂಬಳ ಕುಂಬಳ ಜಾತಿ ಸೇರಿರುವ ತರಕಾರಿಗಳಾದರೆ ನಾವು ಒಂದು ಎರಡರಿಂದ ಆರು ಫೀಟ್ ಅಂದರೆ ರೋ ಟು ರೋ ಏನು ಎರಡು ಫೀಟ್, ಗಿಡದಿಂದ ಗಿಡಕ್ಕೆ ಎರಡು ಫೀಟು, ರೋ ಟು ರೋ ಆರು ಫೀಟ್ ಹಾಕಬೇಕಾಗತ್ತೆ.
ಹಾಂ ಹಾಂ ಗಿಡಕ್ಕೆ ಆರು ಫೀಟ್ ಹ್ಞೂ
ಈ ಟೊಮೆಟೊ, ಬದನೆ, ಬೆಂಡೆ ಎಲ್ಲ ಆದರೆ ಒಂದು ಒಂದೂವರೆ ಫೀಟಿಂದ ಒಂದು ಫೀಟ್ ತನಕ ನಾವು ಹಾಕ್ಕೋಬೇಕು.
ಹಾಕೋಬೇಕಾಗುತ್ತೆ. ಈಗ ಭೂಮಿಯನ್ನು ಈಗ ನಾವು ಮೊದಲೇ ಸಿದ್ಧ ಮಾಡಿ ಇದನ್ನು ನೆಡಬೇಕಾಗ್ತದೆ. ಭೂಮಿ ಸಿದ್ಧ ಮಾಡುವ ಸಂದರ್ಭದಲ್ಲಿ ಒಂದು ಸಲ ಗೊಬ್ಬರ ಕೊಡಬೇಕು ಅಂತ ನೀವು ಹೇಳಿದ್ರಿ. ಈ ಈಗ ಅದಕ್ಕೆ ಯಾವ ಥರದ ಗೊಬ್ಬರ ಈಗ?
ಅಂದರೆ ಭೂಮಿ ನಾವು ಏನು ಸಿದ್ಧ ಮಾಡ್ತೀವಲ್ಲ ಆವಾಗ ಸಾವಯವವಾಗಿ ಅಂದರೆ ಅಟ್ಟಿ ಗೊಬ್ಬರ, ಸಗಣಿ ಗೊಬ್ಬರನ ಕೊಡಬೇಕಾಗತ್ತೆ.
ಹಾಂ
ಶಿ ಒಂದು ಎಕರೆಗೆ ಹತ್ತರಿಂದ ಇಪ್ಪತ್ತು ಟನ್ನಷ್ಟು ಶಿಫಾರಸು ಎಲ್ಲ ತರಕಾರಿಗೆ ಅನುಗುಣವಾಗಿ ಶಿಫಾರಸು ಮಾಡಿದ್ದೀವಿ. ಅದನ್ನು ಕೂಡ ನಾವು ಕೊಡಬೇಕಾಗತ್ತೆ. ಅದರೊಟ್ಟಿಗೆ ರಾಸಾಯನಿಕಗಳನ್ನು ಗೊಬ್ಬರಗಳು ಕೊಡ್ಬೋದಾಗುತ್ತೆ.
ಹಾಂ
ಬಟ್ ಕೊಡಲಿಲ್ಲ ಅನ್ನೋ ಪಕ್ಷದಲ್ಲಿ ಅಟ್ಲೀಸ್ಟ್ ನಾವು ಬೇರೆ ಥರ ಅಂದರೆ ಜೈವಿಕ ಗೊಬ್ಬರಗಳು, ಶಿಲೀಂಧ್ರನಾಶಕಗಳು ಅದರೊಟ್ಟಿಗೆ ಮಿಶ್ರಣ ಮಾಡಿ ಕೂಡ ಕೊಡಬೇಕಾಗತ್ತೆ. ಮತ್ತು ಈಗ ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರದವರು ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷ ಅಂದರೆ ಸ ಮೂರು ಜೀವಿಗಳ ಉಳ್ಳ ಒಂದು ಮಿಶ್ರಣವನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಹಾಂ
ಅದನ್ನು ಕೂಡ ನಾವು ಮಿಶ್ರಣ ಮಾಡಿ ನಾವು ಹಟ್ಟಿ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಕೂಡ ಸೇರಿಸೋದ್ರಿಂದ ಇದರಲ್ಲಿ ಇಳುವರಿ ಕೂಡ ಜಾಸ್ತಿ ಆಗುತ್ತೆ.
ಹಾಂ
ಮತ್ತು ಏನು ಸಾರಜನಕ ರಂಜಕ ಅಂಶ ಕಡಿಮೆ ಮಾಡ್ಬೋದು ಈ ಗೊಬ್ಬರ ಕೊಡೋದ್ರಿಂದ. ಮತ್ತು ಅದರೊಟ್ಟಿಗೆ ನಾವು ಈ ಜೀವಾಮೃತ ಇರ್ತದಲ್ಲ, ಜೀವಾಮೃತ, ಬೀಜಾಮೃತ, ಘನ ಜೀವಾಮೃತ ಇವೆಲ್ಲ ಕೂಡ ಮಾಡ್ಬೋದು.
ಹಾಂ ಹಾಂ ಇದಕ್ಕೆ ಎಷ್ಟು ಸಲ ಮತ್ತೆ ಗೊಬ್ಬರ ಕೊಡಬೇಕಾಗುತ್ತೆ ನಾವು?
ನಾವು ಬೆಳೆಗೆ ಅನುಗುಣವಾಗಿ ನಾಟಿ ಮಾಡಿದ ಆರು ವಾರಗಳಲ್ಲಿ ಒಂದು ಅಂದರೆ ಏನು ಮೇಲ್ಗೊಬ್ಬರವಾಗಿ ಕೊಡಬೇಕಾಗುತ್ತೆ. ನಾವು ಫಸ್ಟ್ ಕೊಟ್ಟಿರುವಂಥದ್ದು ಟ್ರಾ ಅಂದರೆ ಬೇಸಲ್ ಅಂದರೆ ಬೇಸಲ್ ಡೋಸ್ ಅಂತ ಕೊಟ್ಟಿರ್ತೀವಿ. ನೆಕ್ಸ್ಟ್ ಮೇಲ್ಗೊಬ್ಬರ ಟಾಪ್ ಡ್ರೆಸ್ಸಿಂಗ್ ಅಂತ ಒಂದು ನಾಲ್ಕರಿಂದ ಆರು ವಾರದಲ್ಲಿ ಒಂದು ಸರಿ ಕೊಡಬೇಕಾಗುತ್ತೆ. ಮತ್ತು ಈ ಕುಂಬಳ ಜಾತಿ ಎಲ್ಲ ಆದರೆ ಒಂದು ಮೂರರಿಂದ ನಾಲ್ಕು ತಿಂಗಳಿರ್ತದಲ್ಲ ಅಂತ ಮತ್ತೆ ಒಂದು ಸರಿ ಕೊಡೋದ್ರಿಂದ ಇಳುವರಿ ಬರಲಿಕ್ಕೆ ಸೂಕ್ತ ಆಗುತ್ತೆ.
ಹಾಂ ಈ ಪೋಷಕಾಂಶ ಜೊತೆ ನೀರಿನ ನಿರ್ವಹಣೆ ಕೂಡ ಮುಖ್ಯ ಆಗುತ್ತೆ ಹೇಗೆ?
ಹೌದು.
ಹಾಂ
ಮತ್ತು ಇಲ್ಲಿ ಸೂಕ್ಷ್ಮ ಪೋಷಕಾಂಶಗಳ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ.
ಹಾಂ
ನಾನು ಉದಾಹರಣೆಗೆ ಹೇಳಿದೆ, ಏನು ಈ ಸಾವಯವ ಗೊಬ್ಬರಗಳಲ್ಲಿ ಎಲ್ಲ ಪೋಷಕಾಂಶಗಳು ಇರಲಿಕ್ಕೆ ಸಾಧ್ಯವಾಗಿರೋದಿಲ್ಲ.
ಹಾಂ
ಅಂಥ ಸಮಯದಲ್ಲಿ ನಮ್ಗೆ ಏನಾದರೂ ಕೊಡಬೇಕು ಅನ್ಸೋದು ಅಂದರೆ ಲಘು ಪೋಷಕಾಂಶಗಳನ್ನು ಕೂಡ ನಾವು ಕೊಡೋದು ಸೂಕ್ತ ಆಗಿರ್ತದೆ.
ಹಾಂ
ಸೊ ಇದು ಯಾವುದೇ ಥರ ಅಂದರೆ ಶಿಫಾರಸು ಮಾಡಿರುವಷ್ಟು ನಾವು ಬಳಸೋದ್ರಿಂದ ಮಣ್ಣಿಗೆ ಯಾವುದೇ ಥರ ಹಾನಿಯಾಗೋದಿಲ್ಲ. ಹೆಚ್ಚಾಗಿ ಬಳಸಿದ್ರೆ ಅಷ್ಟೇ ತೊಂದರೆ ಆಗ್ತದೆ. ಈಗ ತರಕಾರಿ ಸ್ಪೆಷಲ್ ಅಂತ ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರದವರು ಅಭಿವೃದ್ಧಿಪಡಿಸಿದ್ದಾರೆ.
ಹಾಂ
ಇದೆಲ್ಲ ಕುಂಬಳ ಜಾತಿಗಾದರೆ ಒಂದು ಗ್ರಾಮ್ ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಅದರೊಟ್ಟಿಗೆ ಸೋಪಿನ ಪುಡಿ ಮತ್ತು ನಿಂಬೆ ರಸ ಮಿಶ್ರಣ ಮಾಡಿ ನಾಟಿ ಮಾಡಿದ ನಲವತ್ತೈದು ದಿನಗಳಿಗೆ ಒಂದು ಸಿಂಪಡಣೆ ಮಾಡಿ ತದನಂತರ ಹದಿನೈದು ದಿನಕ್ಕೆ ಅಂದರೆ ಈ ಥರ ಮೂರು ಸಿಂಪಡಣೆ ಮಾಡೋದ್ರಿಂದ ಬೆಳೆ ಅವಧಿ ಮುಂದುವರಿಸುತ್ತೆ, ಇಳುವರಿ ಕೂಡ ಚೆನ್ನಾಗಿರ್ತದೆ ಮತ್ತು ಏನು ಇದು ಕ್ವಾಲಿಟಿ ಏನಿರ್ತದಲ್ಲ ಅದು ಕೂಡ ಚೆನ್ನಾಗಿರ್ತದೆ.
ಹಾಂ ಹಾಂ
ಈ main fifteen to twenty percent ಇಳುವರಿ ಜಾಸ್ತಿ ಆಗುತ್ತೆ ಲಘು ಪೋಷಕಾಂಶಗಳ ಮಿಶ್ರಣ ಬಳಸೋದ್ರಿಂದ.
ಹಾಂ
ಇದು ಆಲ್ರೆಡಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನಾವು ಏನು ಫ್ರಂಟ್ಲೈನ್ ಡೆಮಾನ್ಸ್ಟ್ರೇಷನ್ಸ್ ಅಂತ ಮುಂಚೂಣಿ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂತೀವಿ ಕೆ ವಿ ಕೆ ಕಡೆಯಿಂದ. ಕೆಲವೊಂದು ಭಾಗಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಸಕ್ಸಸ್ ರೇಟು ಚೆನ್ನಾಗಿದೆ, ರೈತರು ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹಾಂ
ಬಟ್ ನಾವು ಶಿಫಾರಸು ಮಾಡಿರೋ ಪ್ರಮಾಣದಲ್ಲೇ ಬಳಕೆ ಮಾಡಬೇಕಾಗುತ್ತೆ.
ಹಾಂ ಲಘು ಪೋಷಕಾಂಶಗಳು ಹೆಚ್ಚಾದರೆ ಏನಾಗ್ತದೆ?
ಲಘು ಪೋಷಕಾಂಶಗಳು ಹೆಚ್ಚಾದರೆ ಟಾಕ್ಸಿಸಿಟಿ ಅಂತ ಹೇಳ್ತೀವಿ.
ಹ್ಞೂ
ಉದಾಹರಣೆಗೆ ಈಗ ಐರನ್ ಅಂಶ ಅಂದರೆ ಐರನ್ ಜಾಸ್ತಿ ಆದರೆ ಈ ಕುಂಬಳ ಜಾತಿಗಳಲ್ಲಿ ಸುಡೋ ಥರ ಆಗ್ತದೆ, ಸ್ಕಾರ್ಚಿಂಗ್ ಎಫೆಕ್ಟ್ ಅಂತ ಕರೀ, ಗಿಡ ಸುಟ್ಟಂಗೆ ಆಗ್ತದೆ.
ಹಾಂ
ಅದು ಐದು ನಾವು ಒಂದು ಗ್ರಾಮ್ ಶಿಫಾರಸು ಮಾಡಿದರೆ ಐದು ಗ್ರಾಮ್ ಬಳಸೋದ್ರಿಂದ, ಯಾಕಂದರೆ ನಾವು ಅದ್ರ ಉಪಯೋಗಗಳು ಗೊತ್ತಿರ್ತದೆ.
ಹಾಂ
ಸೊ ಹೆಚ್ಚಾಗಿ ಬಳಸಿದ್ರೆ ಏನಾಗುತ್ತೆ ಅಂತ ಅಷ್ಟು ಅರಿವು ಇರೋದಿಲ್ಲ. ಸೊ ಇದರಿಂದ ಸ್ಕಾರ್ಚಿಂಗ್ ಅಂದರೆ ಗಿಡ ಸುಟ್ಟಂಗೆ ಆಗ್ತದೆ.
ಹಾಂ
ಬಟ್ ಇಮಿಡಿಯೇಟ್ಲಿ ನೀರು ಸಿಂಪಡಣೆ ಮಾಡೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ, ಬಟ್ ಹೆಚ್ಚಾಗಿ ಬಳಸೋದು ಕೂಡ ಸೂಕ್ತ ಆಗಿರೋದಿಲ್ಲ.
ಸೂಕ್ತ ಆಗಿರೋದಿಲ್ಲ. ಹಾಗೆ ಈಗ ಇದರಲ್ಲಿ ಕೀಟ ಮತ್ತು ರೋಗಗಳು ಕೂಡ ಈ ತರಕಾರಿಯಲ್ಲಿ ಒಂದು ಮುಖ್ಯ ಪಾತ್ರ ವಹಿಸ್ತವೆ. ಇದರ ನಿರ್ವಹಣೆ ಹೇಗೆ?
ಮುಖ್ಯವಾಗಿ ತರಕಾರಿಯಲ್ಲಿ ಕೀಟಗಳ ಸಮಸ್ಯೆ ಜಾಸ್ತಿ ಇರ್ತದೆ.
ಹೌದು.
ಅದರಲ್ಲೂ ಕೂಡ ರಸ ಹೀರೋ ಕೀಟಗಳ ಸಮಸ್ಯೆ ಜಾಸ್ತಿ ಇರ್ತದೆ. ಈ ವೈಟ್ ಫ್ಲೈಸ್ ಅಂತ ಕರಿತೀವಿ, ಬಿಳಿ ನೊಣಗಳಾಗ್ಬೋದು, ಅಫಿಡ್ಸ್ ಅಂದರೆ ನೊಣ, ಒಂದು ನೊಣಗಳ ಥರ ಇರ್ತದೆ ಅದು.
ಹ.
ಮತ್ತು ಸಸ್ಯ ಏನು ಅಂತ ಕರಿತೀವಿ, ಈ ಅಲಸಂಡೆಗಳಲ್ಲೆಲ್ಲ ತುದಿಯೆಲ್ಲ ಇರ್ತದೆ ಏನುಗಳ ಥರ.
ಹ್ಮ್. ಹ್ಮ್.
ಈ ಥರ ರಸ ಹೀರೋ ಕೀಟಗಳ ಸಮಸ್ಯೆ ಜಾಸ್ತಿ ಇರ್ತವೆ. ನಾವು ರಾಸಾಯನಿಕ ಬಳಸೋದು ಅಷ್ಟು ಸೂಕ್ತ ಆಗಿರೋದಿಲ್ಲ. ಯಾಕಂದರೆ ಇಲ್ಲಿ ಒಂದು ವಾರ ಆದರೂ ಕನಿಷ್ಠ ನಾವು ಕೊಯ್ಲನ್ನು ಮಾಡಬಾರ್ದು ಕಾಯಿಗಳನ್ನು.
ಹ್ಮ್.
ಸೊ ಅಂಥ ಸಮಯದಲ್ಲಿ ಹಿಂಡಿ ಏನು ಬೇವಿನ ಹಿಂಡಿಗಳೆಲ್ಲ ಮೊದಲೇ ಬಳಸಿರ್ತೀವಿ ಭೂಮಿಯಲ್ಲಿ.
ಹ್ಮ್.
ಸೊ ಇದರಿಂದ ಕೂಡ ಶಕ್ ರೋಗನಿರೋಧಕ ಶಕ್ತಿ ಇರ್ತದೆ. ಅದರೊಟ್ಟಿಗೆ ಬೇವಿನ ಎಣ್ಣೆ ಆಗ್ಬೋದು, ಬೇವಿನ ಸೋಪ್ ಸಿಗ್ತದೆ ಇತ್ತೀಚಿನ, ಬೇವಿನ ಸೋಪ್ ಆಗ್ಬೋದು, ಹೊಂಗೆ ಸೋಪನ್ನು ಅದು ಗಣ ಅಂದರೆ ಸಾಲಿಡ್ ರೂಪದಲ್ಲಿರ್ತದೆ.
ಹ್ಮ್. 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 ಹ್ಮ್.
ಅದನ್ನು ಒಂದು ಹತ್ತು ಗ್ರಾಮ್ ಒಂದು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಹತೋಟಿ ಆಗ್ತದೆ. ಮತ್ತು ಏನು ಗೊತ್ತಾ, ಸಿಂಪಡಣೆ ಮಾಡಬೇಕಾದ್ರೂ ಕೂಡ ಫೋರ್ಸಾಗಿ ನಾವು ಈ ಸಸ್ಯ ಎಣ್ಣೆಗಳಿರ್ತದಲ್ಲ ಅದಕ್ಕೆ ಫೋರ್ಸಾಗಿ ಸಿಂಪಡಣೆ ಮಾಡಬೇಕಾಗತ್ತೆ.
ಹ್ಮ್.
ಯಾಕಂದರೆ ಅದು ಜೀವಿಗಳಾಗಿರೋದ್ರಿಂದ ವಾಶೌಟ್ ಆದರೆ ಸಮಸ್ಯೆ ಕಡಿಮೆ ಆಗ್ತದೆ.
ಹಾಂ. ಹ್ಮ್.
ಮುಖ್ಯವಾಗಿ ಅದನ್ನು ನಾವು ಗುರುತಿಸಿ ಏನು ತುದಿಯಲ್ಲೇ ಇರೋದ್ರಿಂದ ಸಸ್ಯ ಎಣ್ಣೆಗಳನ್ನು ಅದನ್ನು ಕಟ್ ಮಾಡಿ ಸುಡಬೇಕಾಗತ್ತೆ ಫಸ್ಟು, ನಂತರ ಈ ಸಿಂಪಡಣೆಗಳಿಗೆ ಹೋಗಬೇಕಾಗತ್ತೆ.
ಹ್ಮ್.
ಮತ್ತು ಕೆಲವೊಂದು ಈ ಬಿಳಿ ನೊಣಕ್ಕೆಲ್ಲ ಟ್ರ್ಯಾಪ್ ಅಂತ ಹೇಳ್ತೀವಿ, ಅಂಟುಗಳನ್ನು ಹೇಳ್ತೀವಿ.
ಹ್ಮ್.
ಹಳದಿ ಅಂಟಾಗ್ಬೋದು, ನೀಲಿ ಅಂಟನ್ನು ಆಗ್ಬೋದು. ಯಾಕಂದರೆ ಆ ನೊಣ ಕಲರ್ಗೆ ಅಟ್ರಾಕ್ಟ್ ಆದಾಗ ಅದರಲ್ಲಿ ಅಂಟಂದರೆ ಗ್ರೀಸ್ ಥರ ಗಮ್ ಇರೋದ್ರಿಂದ ಆ ಹಣ ನೊಣ ಅಲ್ಲಿ ಕೂತ್ಕೊಂಡು ಸಮಸ್ಯೆ ಅಂದರೆ ಸಾಯ್ತದೆ ಅವಾಗ.
ಹ್ಮ್.
ಸೊ ಜ ಈ ಥರ ನಾವು ಕೂಡ ಹತೋಟಿ ಮಾಡ್ಬೋದು. ಮತ್ತು ಇನ್ನೊಂದು ಕೆಲವೊಂದು ಈಗ ಇದೆಲ್ಲ ಇರ್ತದೆ, ಕುಂಬಳ ಜಾತಿಯಲ್ಲಿ ನೊಣಗಳ ಕಾಟ ಸಮಸ್ಯೆ, ಹಣ್ಣಿನ ನೊಣ ಇರ್ತದೆ. ಅದು ಮಿಡಿ ಅಂದರೆ ಸಣ್ಣ ಸಣ್ಣ ಕಾಯಿಗಳೇ ಉದುರುವಂಥದ್ದು, ಒಂದು ಹಳದಿ ಕಲರ್ ಆಗಿ ಉದುರ್ತದೆ. ಸೊ ಇದಕ್ಕೆ ನಾವು ಟ್ರ್ಯಾಪ್ ಸಿಗ್ತದೆ, ಹಣ್ಣಿನ ಟ್ರ್ಯಾಪ್ಗಳನ್ನು ಸಿಗ್ತದೆ.
ಹ್ಮ್.
ಇದು ಕೂಡ ಅಷ್ಟೇ, ಎಕ್ ಅಂದರೆ ಒಂದು ಎಕರೆಗೆ ಶಿಫಾರಸು ಮಾಡಿರೋಷ್ಟು ಒಂದು ಒಂದು ಹೆಕ್ಟೇರ್ ಅಂದರೆ ಎರಡೂವರೆ ಎಕರೆಗೆ ಹನ್ನೆರಡು ಟ್ರ್ಯಾಪ್ಗಳನ್ನು ನಾವು ಬಳಸಬೇಕಾಗುತ್ತೆ. ಟ್ರಿ ಸ್ಟಿಕ್ಕಿ ಟ್ರ್ಯಾಪ್ ಆಗ್ಬೋದು, ಇದು ಕೂಡ ಅಷ್ಟೇ.
ಹ್ಮ್.
ಇದನ್ನು ಬಳಸೋ ಸಮಯದಲ್ಲೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಹ್ಮ್.
ಕೆಲವರು ಟ್ರ್ಯಾಪ್ಗಳು ಬಳಸಿರ್ತಾರೆ, ಅದರೊಳಗೆ ಯಾವುದೇ ಥರ ಕೀಟನಾಶಕಗಳು ಹಾಕಿರೋದಿಲ್ಲ, ಇಲ್ಲ ನೀರು ಹಾಕಬೇಕಾಗತ್ತೆ.
ಹಾಂ. ಹಾಂ.
ಫ್ರೆಶ್ಶಾಗಿ ನೀರು ಹಾಕ್ಬಿಟ್ಟು ಅದರೊಳಗೆ ಕೀಟನಾಶಕ ಅಥವಾ ಬೇವಿನ ಎಣ್ಣೆ ಆಗ್ಬೋದು, ಯಾವುದೋ ಸೋಪಿನ ಪಡಿ ಆ ಥರ ಎಲ್ಲ ಹಾಕಿ ಟ್ರ್ಯಾಪ್ ಅಳವಡಿಸಿದಾಗ ಆ ನೊಣ ಬಂದು ಅಂದರೆ ಅದು ಸ್ಮೆಲ್ ಅಟ್ರ್ಯಾಕ್ಟ್ ಆಗಿ ಬಂದಾಗ ಅದು ಹೆಣ್ಣು ನೊಣ ಇದೆ ಅಂತೇಳಿ ಗಂಡು ನೊಣ ಬಂದಾಗ ಅದು ನೀರಿನಲ್ಲಿ ಬಿದ್ದಾಗ ಸಾಯ್ತದೆ.
ಹಾಂ.
ಕೆಲವು ಟ್ರ್ಯಾಪ್ ಹಾಕಿರ್ತಾರೆ, ಅದು ಯಾವುದೇ ಥರ ಕೀಟನಾಶಕಗಳು ಹಾಕಿರೋದಿಲ್ಲ. ಆದರೆ ಏನಾಗುತ್ತೆ, ಆ ಸ್ಮೆಲ್ಗೆ ಬಂದು ಮತ್ತೆ ಆವಿ ಆಗ್ತದೆ, ಆರೋಗ್ತದೆ. ಸೊ ಮತ್ತೆ ನಾವು ಕಾಲ ಕಾಲಕ್ಕೆ ಅದನ್ನ ಟ್ರ್ಯಾಪ್ಗಳನ್ನು ಕೂಡ ಕ್ಲೀನ್ ಮಾಡಬೇಕಾಗತ್ತೆ.
ಹಾಂ.
ವಾರಕ್ಕೊಂದ್ಸರಿ, ಎರಡು ಮೂರು ದಿನ ಸುಕ್ಕೊಂದು ಏನಾದರೂ ನೊಣಗಳಿದ್ದರೆ ಅದನ್ನು ಸತ್ತಿರೋ ನೊಣಗಳನ್ನ ತೆಗೆದು ಮತ್ತೆ ಫ್ರೆಶ್ ಆಗಿ ನಾವು ವಾ ನೀರನ್ನು ಹಾಕಿ ಮತ್ತೆ ಯಾವುದೇ ಕೀಟನಾಶಕಗಳು ಬಳಸೋದ್ರಿಂದ ತುಂಬ ಹತೋಟಿ ಮಾಡ್ಬೋದು. ಯಾಕಂದರೆ ಇಲ್ಲಿ ಕುಂಬಳ ಜಾತಿ ಹೆಚ್ಚಾಗಿ ತರಕಾರಿಗಳು ಬೆಳೀತಾರೆ, ಹಣ್ಣಿನ ನೊಣ ಕಾಟ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಟ್ರ್ಯಾಪ್ಗಳು ಮತ್ತು ಈ ಬೇವಿನ ಕಷಾಯ ಇರ್ಬೋದು, ಮತ್ತು ಶಿಲೀಂಧ್ರ ರೋಗಗಳ ಸಮಸ್ಯೆ ಇರ್ತದೆ ಕೆಲವೊಂದುಗಳಲ್ಲಿ.
ಹಾಂ.
ಅದಕ್ಕೆ ಶಿಲೀಂಧ್ರ ರೋಗಗಳ ಸಮಸ್ಯೆ ಇದ್ದಾಗ ಹುಳಿ ಮಜ್ಜಿಗೆನ ಸಿಂಪಡಣೆ ಮಾಡಬೇಕಾಗತ್ತೆ.
ಹ್ಞೂ. ಹಾಂ.
ಅದಕ್ಕೆ ಹುಳಿ ಅಂದರೆ ತುಂಬ ಹುಳಿ ಆಗಿರಬೇಕು, ಒಂದು ಕನಿಷ್ಠ ಹತ್ತರಿಂದ ಇಪ್ಪತ್ತು ದಿವಸ ಆದರೂ ಆಗಿರಬೇಕು.
ಹಾಂ.
ಅಂಥ ಮಜ್ಜಿಗೆಯನ್ನು ನಾವು ಡೈರೆಕ್ಟಾಗಿ ನೀರಿನೊಂದಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಈ ಶಿಲೀಂಧ್ರ ರೋಗಗಳ ಸಮಸ್ಯೆ ಕಡಿಮೆ ಆಗ್ತದೆ.
ಓ.
ಅದರೊಟ್ಟಿಗೆ ಈ ಜೀವಾಮೃತ ಆಗ್ಬೋದು, ಶಿಲೀಂಧ್ರನಾಶ, ಜೈವಿಕ ಟ್ರೈಕೋಡರ್ಮ ಆಗ್ಬೋದು, ಇವೆಲ್ಲ ಯಥೇಚ್ಛವಾಗಿ ಬಳಸೋದ್ರಿಂದ ಭೂಮಿಯಲ್ಲೇ ನಾವು ಏನು ಬೇಕಾಗಿರುವಂಥ ಶಿಲೀಂಧ್ರಗಳು ಬೆಳವಣಿಗೆ ಆಗಿ ಗಿಡಕ್ಕೆ ಕೂಡ ರೋಗ ನಿರೋಧಕ ಶಕ್ತಿ ಬರ್ತದೆ ಮತ್ತು ಮಣ್ಣಿನ ಸಂರಕ್ಷಣೆ ಕೂಡ ನಾವು ಮಾಡ್ಕೋಬೋದು.
ಹಾಂ. ಈಗ ಮುಖ್ಯವಾಗಿ ಈ ಕೀಟಗಳನ್ನು ಮತ್ತು ರೋಗಗಳನ್ನು ನೀವು ಹೇಳಿದ್ರಿ ಹತೋಟಿ ಮಾಡಬೇಕಿದ್ರೆ ಕೀಟನಾಶಕಗಳನ್ನು ಬಳಸುವುದು ಅಷ್ಟು ಸೂಕ್ತ ಅಲ್ಲ ಅಂಥೇಳಿ ಮೊದಲಾದರೆ, ಅಂದರೆ ಕೊನೆಗೆ ಕೊನೆಗೆ ಆದರೆ ಅದಕ್ಕೆ ಈ ಏನು ಜೈವಿಕ ವಿಧಾನಗಳಿಂದ ಅಥವಾ ಈ ಏನು ನಮ್ಮ ಬೇವಿನ ಹಿಂಡಿ ಇರ್ಬೋದು, ಈ ಥರದ ಈ ಥರದ ವಿಧಾನಗಳಿಂದಲೇ ಎಲ್ಲ ಕೀಟಗಳನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದ?
ಹೌದೌದು, ನಾವು ಇಮಿ ಕಂಟ್ರೋಲ್ ಮಾಡ್ಬೋದು ಸರ್. ಈಗ ನಾನು ಹೇಳಿದೆ ಬೇವಿನ ಎಣ್ಣೆ, ಇದರಲ್ಲಿ ಕೂಡ ಸ್ಟ್ರೆಂತ್ ಇರ್ತದೆ, ten P P M, hundred P P M, thousand P P M ಎಲ್ಲ.
ಹಾಂ.
ಸೊ ಇದನ್ನು ವಾರ ಪ್ರತಿ ವಾರ ಬಳಸೋದ್ರಿಂದ, ಅಂದರೆ ಸೋಪು ಅಥವಾ ಏನಾದರೂ ಸೋಪಿನ ಪುಡಿ ಅಥವಾ ಸೋಪ್ ಮಿಶ್ರಣ ಮಾಡಿ ಎಣ್ಣೆ ಏನು ಬೇವಿನ ಎಣ್ಣೆಯೊಂದಿಗೆ ವಾರ ವಾರ ಬಳಸೋದ್ರಿಂದ ಕಡಿಮೆ ಹತೋಟಿಯನ್ನು ನಾವು ಮಾಡ್ಬೋದು. ಪ್ಲಸ್ ನಾವು ನಾಟಿ ಮಾಡಿದೊಟ್ಟಿಗೆ ಟ್ರ್ಯಾಪ್ಗಳನ್ನು ಕೂಡ ಇಡಬೇಕಾಗತ್ತೆ. ಮತ್ತು ಕೆಲವೊಂದು ಗಿಡಗಳ ಮಧ್ಯೆ ಟ್ರ್ಯಾಪ್ ಕ್ರಾಪ್ಸ್ ಅಂತ ಕರಿತೀವಿ.
ಹಾಂ.
ಈ ಉದಾಹರಣೆಗೆ ಬದನೆ ಎಲ್ಲ, ಬದನೆ ಟೊಮೊಟೊ ಎಲ್ಲ ನಾಟಿ ಮಾಡಿದಾಗ ಹತ್ತು ದಿನ ಮುಂಚಿತವಾಗಿ ಚೆಂಡು ಹೂ ಗಿಡ ಸಸಿಯನ್ನು ನಾಟಿ ಮಾಡಬೇಕಾಗತ್ತೆ.
ಹಾಂ.
ಸೊ ಅದರಿಂದ ಏನಾಗುತ್ತೆ, ನಾವು ಮೇಯ್ನ್ ಕ್ರಾಪ್ಗೆ ಬರುವಂಥ ಕೀಟಗಳು ಚೆಂಡು ಹೂವಿಗೆ ಬರ್ತದೆ. ಮತ್ತು ಆ ರೂಟಿಂದ ಕೂಡ ಒಂದು ಕೆಮಿಕಲ್ ರಿಲೀಸ್ ಮಾಡೋದ್ರಿಂದ ಅಟ್ರಾ ಅದು ಅಟ್ರ್ಯಾಕ್ಟ್ ಮಾಡಿ ನಾವು ಮೇಯ್ನ್ ಕ್ರಾಪ್ಗೆ ಅದು ಸಮಸ್ಯೆ ಕಡಿಮೆ ಆಗ್ತದೆ.
ಹಾಂ.
ಸೊ ಮತ್ತೆ ಏನು ಗೊತ್ತಾ, ಬೇವಿನ ಹಿಂಡಿ ಹೆಚ್ಚಾಗಿ ಬಳಸೋದ್ರಿಂದ ಇದು ಒಂದು ಪ್ರಮುಖ ಅಂದರೆ ಅಜಾಡಿರೆಕ್ಟಿನ್ ಅಂತ ಒಂದು ಕೆಮಿಕಲ್ ಇರ್ತದೆ. ಇದೇನಾಗುತ್ತೆ ಅಂದರೆ ಕೀಟಗಳನ್ನು ಮೊಟ್ಟೆ ಇಡೋ ಸಾಮರ್ಥ್ಯನ ಕಳ್ಕೊಳ್ತದೆ. ಯಾವಾಗ ಆ ಕೀಟ ಬೇವಿನ ಹಿಂಡಿನ ಸೇವನೆ ಮಾಡಿದಾಗ ಅದು ಮೊಟ್ಟೆ ಇಡೋ ಸಾಮರ್ಥ್ಯನೇ ಕಳ್ಕೊಳ್ತದೆ. ಅದರ ಆದ್ದರಿಂದ ಕೂಡ ಈ ಥರ ಕೂಡ ನಾವು ಕೀಟಗಳ ಪಾಪ್ಯುಲೇಷನ್ ಕೂಡ ಕಂಟ್ರೋಲ್ ಮಾಡ್ಬೋದು.
ತರಕಾರಿ ಕೊಯ್ಲಿಗೆ ಬರುವಾಗ ಆ ಸಂದರ್ಭದಲ್ಲಿ ಏನಾದರೂ ಕೂಡ ವಿಶೇಷ ಗಮನವನ್ನು ಹರಿಸಬೇಕಾಗ್ತದೆ?
ಹೌದು, ಕೆಲವೊಂದು ತರಕಾರಿಗಳಂದರೆ ಈಗ ಬೆಂಡೆ ಅಂದರೆ ಒಂದು ದಿವಸ ದಿನ ಬಿಟ್ಟು ದಿನ ಕೊಯ್ಲು ಮಾಡಬೇಕಾಗುತ್ತೆ. ಒಂದು ದಿನ ಬಿಟ್ಟರೆ ಫೈಬರ್ ಕಂಟೆಂಟ್ ಜಾಸ್ತಿ ಆಗಿರುತ್ತೆ, ಅದು ಸೂಕ್ತ ಆಗಿರೋದಿಲ್ಲ. ಮತ್ತು ಅಲಸಂಡೆ ಕೂಡ ನೀವು ಕಣ್ ನೋಡಿರ್ಬೋದು, ವಾ ಪ್ರತಿ ವಾರದಲ್ಲಿ ಮೂರು ಸರಿ ಆದರೂ ಕೊಯ್ಲು ಮಾಡಬೇಕು. ಒಂದು ದಿನ ಬಿಟ್ಟಲ್ಲಿ ಕೂಡ ಅದು ಅಂದರೆ ಯೋಗ್ಯ ಆಗಿರೋದಿಲ್ಲ ಸೇವನೆಗೆ. ಸೊ ಅದು ಬೀಜ ಫೈಬರ್ ಕಂಟೆಂಟು ಜಾಸ್ತಿ ಆಗುತ್ತೆ. ಮತ್ತು ಕೆಲವೊಂದು ಈಗ ತರಕಾರಿಗಳು ಫೈಬರ್ ಜಾಸ್ತಿ ಆದಾಗ ಹೆಚ್ಚಾಗಿ ಪ್ರಿಫರ್ ಮಾಡೋದಿಲ್ಲ. ಈಗ ಕುಂಬಳ ಜಾತಿಯಲ್ಲಿ ಹೀರೆಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಸೊ ಇಂಥದ್ದೆಲ್ಲ ನಾವು ಕಾಲಕ್ಕೆ ಅನುಗುಣವಾಗಿ ನೋಡಿಕೊಂಡು ಕೊಯ್ಲನ್ನು ಕೂಡ ಮಾಡಬೇಕಾಗತ್ತೆ.
ಹಾಂ.
ಮತ್ತು ನಾಟಿ ಕೊಯ್ಲು ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಗೊತ್ತಿರ್ತದಲ್ಲ, ಬಿಸಿಲಲ್ಲೆಲ್ಲ ಇಡಬಾರ್ದು, ಅದು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿ ಕೊಡಬೇಕಾಗತ್ತೆ.
ಹ್ಮ್. ಈ ವೈಜ್ಞಾನಿಕವಾಗಿ ನಾವು ಒಂದು ತರಕಾರಿಯನ್ನು ಬೆಳೆಸುವುದು ಮತ್ತು ಒಂದು ಸಾಮಾನ್ಯವಾಗಿ ತರಕಾರಿಯನ್ನು ಬೆಳೆಸುವುದ್ರ ಮಧ್ಯೆ ಇರುವಂತಹ ಒಂದು ವ್ಯತ್ಯಾಸಗಳೇನು?
ವೈಜ್ಞಾನಿಕ ರೀತಿಯಲ್ಲಿ ಅಂದರೆ ನಾವು ಅಂತರ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು ಶಿಫಾರಸು ಮಾಡಿರೋ ಅಂತರನ ಬೆಳೆಸ್ತೀವಿ. ಬಟ್ ಸಾಮಾನ್ಯವಾಗಿ ಒಂದು ಅಂತರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಾಂಪಿಟೇಷನ್ ಆಗುತ್ತೆ ಗಿಡಗಳಿಗೆ, ಒಂದಕ್ಕಿಂತ ಒಂದು ಕಾಂಪಿಟೇಷನ್ ಆದಾಗ ಬೆಳವಣಿಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇಳುವರಿ ಕಡಿಮೆ ಬರುತ್ತೆ. ಈಗ ಅರ್ಧ ಫೀಟ್ಗೊಂದು ಬೆಂಡಿ ಗಿಡ ಹಾಕೋದಕ್ಕೂ ಒಂದೂವರೆ ಒಂದು ಫೀಟ್ಗೊಂದು ಬೆಂಡಿ ಗಿಡ ಅದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ಈಲ್ಡು ತುಂಬ ರೂಟ್ಸ್ ಕಾಂಪಿಟೇಷನ್ ಆದಾಗ ಬೆಳವಣಿಗೆ ಅಷ್ಟು ಚೆನ್ನಾಗಾಗೋದಿಲ್ಲ. ಮತ್ತು ಶಿಫಾರಸು ಮಾಡಿರೋಷ್ಟು ಪ್ರಮಾಣಗಳ ಪೋಷಕಾಂಶಗಳನ್ನು ಕೊಡ್ತೀವಿ. ಸೊ ವೈಜ್ಞಾನಿಕ ರೀತಿಯಲ್ಲಿ ನಾವು ಹೇಳೋದಾದರೆ ಹದಿನಾರು ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಮೂರು ಮೇಜರ್ ಪೋಷಕಾಂಶಗಳು, ಮೂರು ವಾತಾವರಣದ ಸಿಗುವಂಥದ್ದು, ಇನ್ನು ಉಳಿದಿರುವಂಥ ಲಘು ಪೋಷಕಾಂಶಗಳ ಮಿಶ್ರಣವನ್ನು ಕೊಡಬೇಕಾಗತ್ತೆ. ನಾವು ಹಟ್ಟಿ ಗೊಬ್ಬರ ಜೊತೆ ಕೆಲವೊಂದು ಈ ಎರೆಹುಳ ಗೊಬ್ಬರ ಆಗ್ಬೋದು, ಜೀವಾಮೃತ ಆಗ್ಬೋದು, ಈ ಎ ಎಮ್ ಸಿ ಇದೆಲ್ಲ ಬಳಸೋದ್ರಿಂದ ಕೂಡ ಇಳುವರಿ ಜಾಸ್ತಿ ಆಗ್ತದೆ. ಬಟ್ ಬರೀ ಸಗಣಿ ಗೊಬ್ಬರ, ಸಗಣಿ ನೀರೇ ಕೊಟ್ಟು ತರಕಾರಿ ಬೆಳಿತೀವಿ ಅಂದರೂ ಕೂಡ ಅಷ್ಟು ಇಳುವರಿ ಚೆನ್ನಾಗಿ ಬರೋದಿಲ್ಲ ಸರ್.
ಒಳ್ಳೆಯದು ಮೇಡಮ್, ಈ ವೈಜ್ಞಾನಿಕ ತರಕಾರಿ ಬೇಸಾಯ ಕ್ರಮ ಇದರ ಒಂದು ಪ್ರಾಮುಖ್ಯತೆಯ ಬಗ್ಗೆ ಮಾಹಿತಿಯನ್ನು ಕೊಟ್ರಿ, ಧನ್ಯವಾದಗಳು.